ಈ ಶೆಡ್ ಬಂದ್ಬಿಟ್ಟು ಟೆಂಪರೇಚರ್ ಕಂಟ್ರೋಲ್ ಶೆಡ್ ಅಂತ ಏಯ್ಟೀನ್ ಬೈ ಸಿಕ್ಸ್ಟಿ ಇದೆ ಇದು ಮೆಜರ್ಮೆಂಟ್. ಇದು ಇದು ಕಂಪ್ಲೀಟ್ ಬಂದ್ಬಿಟ್ಟು ಮೇಲೆ ನಾವು ಶೀಟ್ ಯೂಸ್ ಮಾಡಿದ್ದೀರಿ. ಬೋನ್ ಮೆಜರ್ಮೆಂಟ್ ಬಂದ್ಬಿಟ್ಟು ಫೋರ್ ಬೈ ಫೈವ್ ಇರೋದು. ಇದ್ರದ್ದೇನೇ ವೇಸ್ಟ್ ಇದ್ರನ್ನ ಕೇಳಿ ಎಲ್ಲ ಹೋಗ್ಬಿಟ್ಟು ತ್ರೀ ಮಂತ್ಸ್ಗೆ ಇಲ್ಲ ಅಂದ್ರೆ ಫೋರ್ ಮಂತ್ಸ್ಗೆ ಎತ್ಕೊಬೋದು. ಟ್ವೆಲ್ ವಿಂಡೋಸ್ ಬಂದ್ಬಿಟ್ಟು ಸ್ಲೈಡಿಂಗ್ ವಿಂಡೋಸ್ ನಾವು ಮಾಡ್ಬಿಟ್ಟಿದ್ದೀರಿ. ಬಿಸಿ ತಡೆಯುತ್ತೆ ಮೇಕೆ, ಚಳಿ ತಡೆಯಲ್ಲ ಮೇಕೆ, ಬೇಗ ಕೋಲ್ಡ್ ಆಗ್ಬಿಡುತ್ತೆ. ಬಿಸಿ ಟೈಮಲ್ಲಿ ಮೇಕೆಗೆ ಏನೂ ಆಗಲ್ಲ. ಕಂಪ್ಲೀಟ್ ಎಲ್ಲ ವಿಂಡೋಸ್ ಕ್ಲೋಸ್ ಮಾಡ್ಬಿಟ್ಟು ಖಾಲಿ ಒಂದು ಇನ್ನೂರು ಕ್ಯಾಂಡಲ್ ಬಲ್ಬ್ ಆಗ್ಬಿಟ್ರೆ ಫುಲ್ ಹೀಟ್ ಅಪ್ ಆಗ್ಬಿಡುತ್ತೆ ಶೆಡ್. ಖಾಲಿ ಒನ್ ಅವರಲ್ಲಿ ಫುಲ್ ಬೆಚ್ಚಗಿರುತ್ತೆ ನಿಮಗೆ. ನೈಟ್ ಹೊತ್ತು ಬಂದರೆ ನೋಡ್ಬೋದು, ಕಂಪ್ಲೀಟ್ ಹೀಟ್ ಇರುತ್ತೆ ಶೆಡ್. ಲೋಡೆಡ್ ಆಗಿರೋ ಮೇಕೆಗಳಿಗೆ ಕೋಲ್ಡ್ ಆಗ್ಬಿಟ್ರೆ ಕೆಮ್ತಾ ಇದ್ರೆ ಹೊಟ್ಟೆ ಪುಷ್ ಆಗಿ ಡೌನ್ ಆಗಿ ಆ ಥರ ಆಗ್ತಾ ಇರುತ್ತೆ. ರನ್ನಿಂಗ್ ನೋಸ್ ಇದ್ರೆ ಫೀಡ್ ಅಷ್ಟು ತಗೊಳಲ್ಲ. ಟ್ವೆಂಟಿ ಸೆವೆನ್ ಬೋನ್ಸ್ ಬರುತ್ತೆ. ಎಲ್ಲ ಕಂಪ್ಲೀಟ್ ಫೀಮೇಲ್ಸು ಮರಿಗಳು ಮಾತ್ರನೇ ಇರುತ್ತೆ. ಬಕ್ರೀದ್ಗೆ ಕೂಡ ಶೋಕಿಗೆ ತಗೊಳೋದು, ಅವ್ರ ಹಬ್ಬಕ್ಕೆ ಕಟ್ ಮಾಡಕ್ಕೆ ತಗೊಂತಾರೆ. ಕಸಿ ಮಾಡಿಸ್ಬಿಟ್ಟು ಸಾಕಿದಾಗ ಶೈನಿಂಗ್ ಇರುತ್ತೆ. ಎಪ್ಪತ್ತು ಸಾವಿರವರೆಗೂ ಕೊಟ್ಟಿದ್ದೀನಿ. ಬ್ಯಾಂಗ್ಳೂರ್ ಸಿಟಿಯಲ್ಲಿ ಥರ್ಡ್ ಫ್ಲೋರ್ ಅಲ್ಲಿ ನಲವತ್ತು ಮೇಕೆ ಮೂವತ್ತು ಮೇಕೆ ಇಟ್ಟು ಸಾಕಿರೋರು ಇದ್ದಾರೆ. ಒಂದು ವೀಕ್ ಆಗಿದೆ ಸರ್ ಮರಿಗಳಿದು. ಅಮೃತ ಅವ್ರ ಮಗ ಸಿಂಬಾದೆ ಮರಿಗಳಿದೆ ಎರಡು. ಇದು ಮೇಲು, ಇದು female. Twelve point five inches length ಇದೆ, five point five inches broad ಇದೆ. ಇದಕ್ಕೆ ತರ್ಟೀನ್ ಇಂಚಸ್ ಲೆಂತ್ ಬರುತ್ತೆ, five point eight inches broad ಬರುತ್ತೆ. ಪುಟ್ಟದಾಗಿ ಎಷ್ಟು ಪಂಚಿದೆ ನೋಡಿ ಈ ಮರಿಗೆ. ಹೆಣ್ಮರಿ ಇದೊಂದು ಆಲ್ಮೋಸ್ಟ್ ಒಂದು ಫೋರ್ ಕೆ ಜಿಸ್ ಬರುತ್ತೆ, ಇದೊಂದು ತ್ರೀ ಕೆ ಜಿಸ್ ಬರುತ್ತೆ. ತ್ರೀ ಮಂತ್ಸ್ಗೆ ಸೆವೆಂಟಿ ಕೆ ಜಿಸ್ವರೆಗೂ ಬಂದ್ಬಿಡುತ್ತೆ ಸರ್. ಫಾರ್ಟಿ ಫೈವ್ ಡೇಸ್ ಮರಿಗಳಿವೆಲ್ಲ. ಒಂದು ಬಂದ್ಬಿಟ್ಟು ಅಮೃತ, ಅದು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಶಿವಾಜಿನಗರಲ್ಲಿ ನಡೆದಿದ್ದು, ಪ್ಲೇಸ್ಮೆಂಟ್ ಆಗಿದ್ದು, ಫಸ್ಟ್ ಪ್ಲೇಸ್ ಆಗಿದ್ದು. ಇನ್ನೊಂದು ಬಂದ್ಬಿಟ್ಟು ಸಿಮ್ರಾನ್ದು ಹೆಬ್ಬಾಳಲ್ಲಿ two thousand twenty three February fifth ಆಗಿದ್ದು, ನ್ಯಾಷನಲ್ ಕಾಂಪಿಟೇಷನಲ್ಲಿ ಸೆಕೆಂಡ್ ಪ್ಲೇಸ್ ಆಗಿದ್ದು. ಮೇಲ್ ಬಂದ್ಬಿಟ್ಟು ಅದಾಂತಲ್ಲಿ ಫಸ್ಟ್ ಪ್ಲೇಸ್ ಆಗಿದ್ದು. ಸರ್ಟಿಫಿಕೇಟ್ಸು ಮತ್ತು ಇದು ಬಂದ್ಬಿಟ್ಟು ಟ್ರೋಫಿ. ಇದು ಇದೇ ನಮ್ಮ ಕ್ಯಾಪ್ಟನ್ ಅಂತ ಅಂದ್ಬಿಟ್ಟು. ಇದು ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗಿ ಡೆತ್ ಆಗಿದ್ದು ಮೇಲಿದು. ಅಮೃತ ಮಗ ಅದು. ಫಸ್ಟು ಪ್ರೊಡಕ್ಷನ್ ನಮ್ಮ ಮನೇಲಿ ಟ್ವೆಂಟಿ ಟೂ ಪಾಯಿಂಟ್ ಏಯ್ಟ್ ಇತ್ತು ಲೆಂತ್, ಬ್ರಾಡ್ ಬಂದ್ಬಿಟ್ಟು ನೈನ್ ಪಾಯಿಂಟ್ ಸೆವೆನ್ ಇತ್ತು ಅದು. ಸಿಮ್ರಾನ್ ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ತ್ರೀ ಇಯರ್ಸ್ ಆಗಿದೆ. ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ ನಡೀತು ಹೆಬ್ಬಾಳಲ್ಲಿ February fifth two thousand twenty three ನಡೀತು. ಅಡಲ್ಟ್ ಫೀಮೇಲ್ ಅಲ್ಲಿ ಸೆಕೆಂಡ್ ಪ್ಲೇಸ್ ಆಯಿತು. Twenty two point five inches length ಇದೆ, nine point six inches broad ಬರುತ್ತೆ. ಆಲ್ಮೋಸ್ಟ್ ನನ್ನ ಹತ್ರ ಒಂದು ಫೋರ್ ಲಿಟರ್ಮೆಂಟ್ಸ್ ಆಗಿದೆ. ಅಮೃತ ಅಂತ ಅಂದ್ಬಿಟ್ಟು ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲಿ ಶಿವಾಜಿನಗರಲ್ಲಿ ನಡೀತು ಸರ್ ಕಾಂಪಿಟೇಷನ್. ಇದು ಫೀಮೇಲ್ ಕ್ಯಾಟಗಿರಿಯಲ್ಲಿ ಫಸ್ಟ್ ಪ್ಲೇಸ್ ಆಯ್ತು. ಉದ್ದ ಬಂದ್ಬಿಟ್ಟು ಇಪ್ಪತ್ತೆರಡು ಇಂಚ್ ಉದ್ದ ಬರುತ್ತೆ, ಒಂಬತ್ತು ಕಾಲು ಇಂಚ್ ಅಗಲ ಬರುತ್ತೆ. ಟೂ ತೌಸಂಡ್ ಏಯ್ಟೀನಲ್ಲಿ ತೊಗೊಂಬಂದಿದ್ದು ಆಂಬೋ ಅಂತ ಅಂದ್ಬಿಟ್ಟು. ಇದು ಅಷ್ಟೇ ನ್ಯಾಷನಲ್ ಲೆವೆಲಲ್ಲಿ ಅದಾಂತಲ್ಲಿ ಬಂದ್ಬಿಟ್ಟು ಫಸ್ಟ್ ಪ್ಲೇಸ್ ಆಯಿತು. ಬಾಡಿ ವೆಯ್ಟ್ ಕೂಡ ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಕೆ ಜಿಸ್ವರೆಗೂ ಬರ್ತಾನೆ.
ಸರ್, ನಿಮ್ಮ ಹತ್ರ ಈಗ ಆಲ್ಮೋಸ್ಟ್ ನೈಂಟಿ ಪ್ಲಸ್ ಇದಾವೆ.
ಹ್ಞೂ
ಡೇಟಾ ಮೇಂಟೈನ್ ಮಾಡ್ತಿದ್ದೀರಾ?
ಸರ್, ಇವಾಗ ನನ್ನ ಹತ್ರ ಇರೋದಕ್ಕೆಲ್ಲಾದ್ರೂ ಕಂಪ್ಲೀಟ್ ನನ್ನ ಹತ್ರ ಇದೆ. ಇದ್ರ ತಂದೆ ಯಾವುದು ತಾಯಿ ಯಾವುದು ಅಂತ ಅಂದ್ಬಿಟ್ಟು. ಇವಾಗ ನಾನು ಬಂದ್ಬಿಟ್ಟು ಕುಮಾರಣ್ಣ ಲೈನ್ ಫಾಲೋ ಮಾಡ್ತೀನಿ. ನಾನು ಮತ್ತೆ ಬಂದ್ಬಿಟ್ಟು ಸಿಂಬಾ ಮತ್ತು ಕ್ಯಾಪ್ಟನ್ ಏನು ಬ್ರೀಡ್ ಲೈನ್ಸ್ ಇದೆ ಅದನ್ನು ನಾನು ಡೆವಲಪ್ಮೆಂಟ್ ಮಾಡ್ತಾ ಹೋಗ್ತಾ ಇದ್ದೀನಿ. ಅದೇ ಥರ ನಮ್ಮ ಕರ್ನಾಟಕದಲ್ಲಿ ಬಂದ್ಬಿಟ್ಟು ಅಜುಬಾ ಲೈನ್ ಅಂತಿದೆ, ತಜ್ಜುಬಾ ಲೈನ್ ಅಂತಿದೆ, ಸಿಡ್ನಿ ಲೈನ್ ಅಂತಿದೆ, ಎನ್ ಟಿ ಆರ್ ಲೈನ್ ಅಂತ ಇದೆ, ಕುಮಾರಣ್ಣ ಲೈನ್ ಅಂತಿದೆ. ಸೊ ಇದ್ರದ್ದು ಬ್ರೀಡರ್ಸ್ ಎಲ್ಲ ಬಂದ್ಬಿಟ್ಟು ಇವಾಗ ಎನ್ ಟಿ ಆರ್ ಲೈನ್ಗೆ ಏನಿದೆ ಅದ್ರ ಮೈನ್ ಬ್ರೀಡರ್ ಬಂದ್ಬಿಟ್ಟು ಬಾಬಣ್ಣವ್ರು ಬರ್ತಾರೆ. ಮತ್ತು ಸಿಡ್ನಿ ಲೈನ್ ಕಂಪ್ಲೀಟ್ ಏನಿದೆ ಅದ್ರ ಬ್ರೀಡರ್ ಬಂದ್ಬಿಟ್ಟು ಮೈನ್ ಬ್ರೀಡರ್ ಬಂದ್ಬಿಟ್ಟು ಚಾನ್ಬಿ ಅವ್ರು ಬರ್ತಾರೆ. ಅದೇ ಅಜುಬಾ ಲೈನ್ ಕಂಪ್ಲೀಟ್ ಬಂದ್ಬಿಟ್ಟು ಫಜಲ್ ಬೇ ಅವರು ಬರ್ತಾರೆ. ಇವಾಗ ಕುಮಾರಣ್ಣ ಲೈನ್ ಏನು ಕಂಪ್ಲೀಟ್ ಬರ್ತದೆ ಅದು ಕುಮಾರಣ್ಣ ಬರ್ತದೆ. ಕಂಪ್ಲೀಟ್ ಅವ್ರ ಹತ್ರ ಡೀಟೇಲ್ಸ್ ಎಲ್ಲ ಇವಾಗ ಅವ್ರದ್ದು ಬ್ರೀಡ್ ಲೈನೇ ಕಂಪ್ಲೀಟ್ ನಮ್ಮ ಕರ್ನಾಟಕ ಸ್ಪ್ರೆಡ್ ಔಟ್ ಆಗಿರೋದು. ಕ್ಲೀನಾಗಿ ಗೊತ್ತಾಗ್ಬಿಡುತ್ತೆ ಸರ್ ಯಾವ ಬ್ರೀಡರ್. ಇವಾಗ ನಾನು ಹೇಳಿದೆ ನಿಮಗೆ ವೀಡಿಯೋಲ್ಲಿ ಸರ್ ಇದು ಐದು ಲಕ್ಷ ಕೊಟ್ಟು ನಾನು ಬಾಬಣ್ಣ ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಹೇಳಿದ್ದೀನಿ. ಸೊ ಯಾರ ಹತ್ರ ಹೋಗಿ ಕೇಳಿದ್ರೆ ಕೂಡ ಬಾಬಣ್ಣ ಕೇಳಿದ್ರೆ ಕೂಡ ಹೌದಪ್ಪ ನೀವು ಐದು ಲಕ್ಷಕ್ಕೆ ಮರಿ ಕೂಡ ಹೌದಪ್ಪ ನಾನು ಕೊಟ್ಟಿದ್ದೀನಿ ಅಂತಲೇ ಹೇಳ್ತಾರೆ. ಸೊ ಅದನ್ನೇ ನಾವು ಹೇಳೋದು, ಓಪನ್ ಆಗಿ ಏನಾದರೂ ಇದ್ದರೆ ಕೂಡ ಓಪನ್ ಆಗಿ ಹೇಳ್ಬಿಟ್ರೆ ಕ್ಲೀನಾಗಿ ಗೊತ್ತಾಗ್ಬಿಡ್ತದೆ. ನಾನು ಮುಚ್ಚಿಟ್ಬಿಟ್ಟು ಇದು ಅಮೃತ ಮರಿ ಅದು ಅದ್ರದ್ದು ಮರಿ ಅಂದರೆ ಯಾರಿಗೂ ಗೊತ್ತಾಗಲ್ಲ. ಸೊ ಅದು ಬ್ರೀಡರ್ ಹತ್ರ ಹೋದ್ರೆ ಕ್ಲೀನಾಗಿ ಕಂಪ್ಲೀಟ್ ಜನ್ರೇಷನ್ಸ್ ಎಲ್ಲ ಗೊತ್ತಾಗ್ಬಿಡ್ತದೆ.
ಇನಿಷಿಯಲ್ ಆಗಿ ಪ್ಯಾಷನಿಂದ ಶುರು ಮಾಡ್ತಾರೆ, ನೆಕ್ಸ್ಟು ಅದನ್ನು ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೋತಾರೆ. ಇದ್ರಲ್ಲಿ ಆದಾಯ ನೋಡುವಂಥದ್ದು.
ಸರ್ ಆದಾಯ ಅಂತಂದರೆ ಫಸ್ಟ್ ಇವಾಗ ನಾವು ಏನೇ ಒಂದು ನಾವು ಮಾಡಬೇಕು ಅಂದರೆ ಕೂಡ ಅನುಭವ ಆಗಬೇಕು ಸರ್. ಆ ಫೀಲ್ಡಲ್ಲಿ ಅನುಭವ ಆಗಿಬಿಟ್ಟು ಅದರಲ್ಲಿ ಒಂದು ಹೆಸರು ಮಾಡಬೇಕು ಅಂತಂದರೆ ಒಂದು ಕಾನ್ಸಿಸ್ ಕನ್ಸಿಸ್ಟೆನ್ಸಿ ಇರಬೇಕು. ನಾನು ಲಾಸ್ಟ್ ಟೈಮ್ ಏನು ಬ್ರೀಡ್ ಮಾಡಿದ್ದೀನಿ ಅದನ್ನು ನನಗಿಂತ ಚೆನ್ನಾಗಿ ನೆಕ್ಸ್ಟ್ ಬ್ರೀಡ್ ಮಾಡಬೇಕು, ಅದಕ್ಕಿಂತ ಚೆನ್ನಾಗಿ ಬ್ರೀಡ್ ಮಾಡಬೇಕು. ಅದಕ್ಕೆ ಪ್ರೋಸೆಸ್ ಆಗುತ್ತೆ, ಟೈಮ್ ತೊಗೊಳುತ್ತೆ. ಬಂದಿದ ತಕ್ಷಣ ನಾನು ಕಾಸು ಹಾಕ್ಬಿಟ್ಟೆ, ನಾನು ಒಳ್ಳೆ ವಸ್ತು ತೊಗೊಂಬಂದ್ಬಿಟ್ಟೆ, ನಂಗೆ ನೇಮ್ ಆಗಿಬಿಡ್ಬೇಕು ಅಂತಂದರೆ ಅದು ಕಷ್ಟ ಇದೆ ಸರ್. ಯಾಕಂದರೆ ಸುಮಾರು ಜನ ನಾನು ಹೆಂಗೆ ಬ್ರೀಡ್ ಮಾಡ್ತಾ ಅದೇ ಅದೇ ಥರ ಬ್ಯಾಂಗ್ಳೂರಲ್ಲ, ಥ್ರೂ ಔಟ್ ಕರ್ನಾಟಕ ಸುಮಾರು ಜನ ಬ್ರೀಡರ್ಸ್ ಇದ್ದಾರೆ. ಇವಾಗ complete U P L startup ಆಗಿದೆ, ಡೆಲ್ಲಿ ಸ್ಟಾರ್ಟಪ್ ಆಗಿದೆ, ಪಂಜಾಬ್ ಸ್ಟಾರ್ಟಪ್ ಆಗಿದೆ, ತಮಿಳ್ನಾಡಿದೆ, ಹೈದರಾಬಾದ್, ದೊಡ್ಡ ದೊಡ್ಡ ಬ್ರೀಡರ್ಸ್ ಇದ್ದಾರೆ ಸರ್. ಇವಾಗ ನಮ್ಮ ಫಾರ್ಮಲ್ಲಿ ನಾನು ಇಂಥ ಹಳ್ಳಿಯಲ್ಲಿ, ಸುಕ್ಟೂರು ಹಳ್ಳಿಯಲ್ಲೇ ನಾನು ಇಷ್ಟು ತೊಂಬತ್ತು ಮೇಕೆ ಇಟ್ಟು, ಸಿಟಿಯಲ್ಲಿ ನಲವತ್ತು ಮೇಕೆ ಐವತ್ತು ಮೇಕೆ ಇಟ್ಟು ಸಾಕಿರೋರು ಸುಮಾರು ಜನ ಇದ್ದಾರೆ. ಇವಾಗೂ ನಮ್ಮ ಸಿಟಿಯಲ್ಲಿ, ಬ್ಯಾಂಗ್ಳೂರು ಸಿಟಿಯಲ್ಲಿ ತರ್ಡ್ ಫ್ಲೋರಲ್ಲಿ ನಲವತ್ತು ಮೇಕೆ ಮೂವತ್ತು ಮೇಕೆ ಇಟ್ಟು ಸಾಕಿರೋರು ಇದ್ದಾರೆ. ಸೊ ಅವರೆಲ್ಲ ಇವಾಗ ಇವಾಗ ನಾನು ಹೇಳಿದೆ ನಿಮ್ಗೆ ಅಜುಬಾ ಲೈನ್ ಆಗಿರ್ಬೋದು, ಸಿಡ್ನಿ ಲೈನ್ ಆಗಿರ್ಬೋದು, ಎನ್ ಟಿ ಎಲ್ ಲೈನ್ ಆಗಿರ್ಬೋದು, ಅವ್ರದ್ದೆಲ್ಲ ರಾತ್ರೋರಾತ್ರಿ ಹೆಸರಾಗಿರೋದಲ್ಲ, ಸುಮಾರು ವರ್ಷಗಳಿಂದ ಎಫರ್ಟ್ಸ್ ಹಾಕಿ ನೇಮ್ ಆಗಿರೋದು. ಇವತ್ತು ನಮ್ಮದು ಏನಾದರೂ ಇವಾಗ ನಾವು ಕುಮಾರಣ್ಣವ್ರದ್ದಾಗಿರ್ಬೋದು, ಇವರೆಲ್ಲ ಸುಮಾರು ವರ್ಷಗಳಿಂದ ಬ್ರೀಡರ್ ಆಗಿ ಅವ್ರ ಪ್ರೊಡಕ್ಷನ್ಸ್ ತೆಗೆದು ಹತ್ತು ಜನಕ್ಕೆ ಕೊಟ್ಟು ಹತ್ತು ಜನದ ಪ್ರೊಡಕ್ಷನ್ಸ್ ಬಂದಾಗಿ ಅವ್ರ ನೇಮ್ಸ್ ಆಗಿರೋದು. ಸೊ ಸುಮ್ ಟೈಮ್ ತೊಗೊಂಡಿದೆ ಸರ್. ಒಂದು ಇವಾಗ ನಾವು ಯಾ ಇನ್ನೊಂದು ಫಸ್ಟ್ ನಾನು ಏನು ಹೇಳ್ತೀನಿ ಅಂತಂದರೆ, ಒಂದು ಬ್ರೀಡರ್ ಆಗಿ ನಾನೊಂದು ನಾನು ಫಸ್ಟು ಏನೋ ಒಂದು ಸ್ಟಾರ್ಟಪ್ ಮಾಡಬೇಕು, ನಾನು ಇದನ್ನು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದಾಗ ಫಸ್ಟ್ ಯಾರಾದರೂ ಒಬ್ಬರನ್ನ ಫಾಲೋ ಅಪ್ ಮಾಡಬೇಕು. ಯಾರಾದರೂ ನಿಮ್ಗೆ ಸುಮಾರು ಜನ ಬ್ರೀಡರ್ಸ್ ಇದ್ದಾರೆ, ಯಾರಾದರೂ ಒಬ್ಬ ಬ್ರೀಡರ್ನ ಫಾಲೋ ಆಗಬೇಕು. ನಾವು ಒಬ್ಬರ ಹತ್ರ ಪರ್ಚೇಸ್ ಮಾಡಿ ಇನ್ನೊಬ್ಬರ ಹತ್ರ ಹೋಗಿ ಸರ್ ಇದು ಹೆಂಗಿದೆ ಅದು ಹೆಂಗಿದೆ ಅಂದರೆ, ಇವಾಗ ನನ್ನ ಹತ್ರ ವಸ್ತು ತೊಗೊಂಡು ನೀವು ಬೇರೆಯವ್ರ ಅವ್ರು ಹೇಳೋದು ಬ್ಯಾಡು ಹೇಳ್ತಾರೆ, ಗುಡ್ಡು ಹೇಳ್ತಾರೆ, ಅಣ್ಣ ಅದು ಅದಕ್ಕಿಂತ ಚೆನ್ನಾಗಿ ನಾನು ಕೊಡ್ತಾ ಇದ್ದೆ ಇಲ್ಲ ಅದಕ್ಕಿಂತ ಕಮ್ಮಿಗೆ ನಾನು ಕೊಡ್ತಾ ಇದ್ದೆ ಅಂತ ಇದೇ ಹೇಳ್ತಾರೆ. ಅಲ್ಲಿ ಸುಮಾರು ಜನ ಕನ್ಫ್ಯೂಸ್ ಆಗ್ತಾರೆ, ಅಲ್ಲಿ ಅಲ್ಲಿ ಹೋಗ್ತಾರೆ. ಒಬ್ಬರನ್ನ ಫಾಲೋ ಮಾಡಿದ್ರೆ ಇವಾಗ ನಾವು ಸುಮಾರು ಒಂದು ಟೆನ್ ಇಯರ್ಸಿಂದನೂ ಕುಮಾರಣ್ಣನೇ ಫಾಲೋ ಮಾಡ್ಕೊಂಡು ಬಂದಿರೋದು, ಅವ್ರ ಬ್ರೀಡ್ ಲೈನೇ ನಾನು ಬ್ರೀಡಪ್ ಮಾಡ್ಕೊಂಡು ಬಂದಿರೋದು. ಫೀಮೇಲ್ಸ್ ನಾನು ಯಾರು ಬೇಕಾದ್ರೂ ತೊಗೊತೀನಿ, ಮೇಲ್ ಬಂದ್ಬಿಟ್ಟೆಲ್ಲ ಅವ್ರ ಮನೆ ಬ್ರೀಡ್ ಲೈನ್ಸೇ ನಾನು ಇಟ್ಟಿರೋದೆಲ್ಲ, ಕುಮಾರಣ್ಣ ಮನೆ ಬ್ರೀಡ್ ಲೈನ್ಸೇ ಇಟ್ಟಿರೋದು. ಇದು ಬಂದ್ಬಿಟ್ಟು ಸಿಮ್ರಾನ್ ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ತ್ರೀ ಇಯರ್ಸ್ ಆಗಿದೆ ಇದು. ಲಾಸ್ಟ್ ಟೈಮು ಬ್ಯಾಂಗ್ಳೂರಲ್ಲಿ ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ ನಡೀತು ಹೆಬ್ಬಾಳಲ್ಲಿ, February fifth two thousand twenty three ನಡೀತು. ಆವಾಗ ಅಡಲ್ಟ್ ಫೀಮೇಲಲ್ಲಿ ಸೆಕೆಂಡ್ ಪ್ಲೇಸ್ ಆಯಿತು ಸರ್ ಇದು. Almost twenty two point five inches length ಇದೆ ಇದು. Nine point six inches broad ಬರುತ್ತೆ ಸರ್ ಇದು. ಆಲ್ಮೋಸ್ಟ್ ನನ್ನ ಹತ್ರ ಒಂದು ಫೋರ್ ಲಿಟರ್ಮೆಂಟ್ಸ್ ಆಗಿದೆ. ಫಸ್ಟ್ ಲಿಟರ್ಮೆಂಟಲ್ಲಿ ಒಂದು ಟೂ ಫೀಮೇಲ್ಸ್ ಕೊಟ್ಟಿತ್ತು, ಅಗೇನ್ ಮತ್ತೆ ಜೋಡಿ ಮರಿ ಕೊಡ್ತು. ಅದಾದಮೇಲೆ ಮತ್ತೆ ಒಂದು ಸಿಂಗಲ್ ಮರಿ ಕೊಟ್ಟಿದ್ದು, ಗಂಡು ಮರಿ. ಮತ್ತು ಈ ಸತಿನೂ ಒಂದು ಸಿಂಗಲ್ ಗಂಡು ಮರಿ ಕೊಟ್ಟಿದೆ ಸರ್ ಇದು. ತ್ರೀ ಇಯರ್ಸ್ಗೆ ಪೂರ ಅಲ್ಲ ಆಗಿರುತ್ತೆ. ಒಂದು ಫೋರ್ ಲಿಟರ್ಮೆಂಟ್ಸ್ ಆಗಿದೆ ನನ್ನ ಹತ್ರ.
ಫೇಸ್ ಪಂಚ್ ಬಗ್ಗೆ ಹೇಳೋದಾದ್ರೆ
ಇದು ಲಾಂಗ್ ಪಂಚ್ ಬರುತ್ತೆ ಸರ್ ಇದು. ಪಂಚಲ್ಲಿ ಲಾಂಗ್ ಪಂಚ್ ಬರುತ್ತೆ, ಲಾಂಗ್ ಫೇಸ್ ಬಂದ್ಬಿಟ್ಟು ಪಂಚ್ ಬರುತ್ತೆ, ಈ ಥರ ಬರುತ್ತೆ ಪಂಚ್ ಇದು. ಎಕ್ಸ್ಟ್ರೀಮ್ ಪಂಚ್ ಬರಲ್ಲ, ಲಾಂಗ್ ಪಂಚ್ ಬರುತ್ತೆ ಇದು.
ಇದು ತಾಯಿ ತಂದೆ, ಇದು
ಸರ್ ಇದು ಬಂದ್ಬಿಟ್ಟು ತಜ್ಜುಬಾಯಿ ಮನೆಯವ್ರದ್ದು ಬ್ರೀಡಿಂಗ್ ಇದು. ತಾಯಿ ತಂದೆ ಎಲ್ಲ ಬಂದ್ಬಿಟ್ಟು ತಜ್ಜುಬಾಯ್ದು, ಬ್ಯಾಂಗ್ಳೂರ್ ಅವ್ರದ್ದು ಬ್ರೀಡಿಂಗ್ ಇದು. ಕಂಪ್ಲೀಟ್ ತಜ್ಜುಬಾಯಿ ಅವ್ರದ್ದು ಇದು. ಇದ್ರ ತಾಯಿ ತಂದೆ ಎಲ್ಲ ಅವ್ರ ಮನೆಯದೇ ಬ್ರೀಡಿಂಗ್ ಇದು, ತಜ್ಜುಬಾಯಿ ಅವ್ರ ಮನೆಯವ್ರದ್ದು ಇದು.
ನಿಮ್ಮ ಹತ್ರ ಬಂದು ಎಷ್ಟು ವರ್ಷ ಆಯ್ತು?
ಸರ್ ನನ್ನ ಹತ್ರ ನಾನು ತೊಗೊಂಬಂದಾಗಿದ್ದು ಏಳು ತಿಂಗಳು ಮರಿ ತೊಗೊಂಬಂದಿದ್ದು ಸರ್ ಇದು. ಸರ್ಜಾಪುರ ಪ್ರಕಾಶ್ ಅವ್ರ ಹತ್ರ ತೊಗೊಂಡಿದ್ದು ನಾನು ಇದನ್ನು. ಆವಾಗ ಏಳು ತಿಂಗಳು ಮರಿ ಇರುತ್ತೆ ಆಲ್ಮೋಸ್ಟ್ ಇದು.
ಇದು ಪ್ರತಿ ವರ್ಷವೂ ಲೆಂತು ಗ್ರೋತ್ ಆಗುತ್ತೆ ಸರ್?
ಸರ್ ತ್ರೀ ಇಯರ್ಸ್ವರೆಗೂ ಗ್ರೋತ್ ಆಗುತ್ತೆ, ಆರಲ್ಲವರೆಗೂ ಗ್ರೋತ್ ಆಗುತ್ತೆ, ಮತ್ತೇನು ಗ್ರೋತ್ ಆಗಲ್ಲ. ಅದು ಇವಾಗ ಏನು ಮೆಜರ್ಮೆಂಟ್ ಇರುತ್ತೋ ಆರಲ್ಗೆ ಅದೇ ಮೆಜರ್ಮೆಂಟಲ್ಲೇ ಇರುತ್ತೆ.
ಇನ್ನು ಹೈಟು ಇದ್ರ ಬಗ್ಗೆ ಏನಾದ್ರು?
ಹೈಟು ಸೇಮ್ ಹೈಟ್ ಇದರಲ್ಲಿ ಏನು ಮೆಜರ್ಮೆಂಟ್ ನಾವು ಮಾಡಲ್ಲ sir. Main quality, blood line, ಅದ್ರ ಪೇರೆಂಟ್ಸ್ ನೋಡ್ತೀರ ಅಷ್ಟೇ. ಮತ್ತು ಪ್ರೊಡಕ್ಷನ್ ಹೆಂಗೆ ಬರುತ್ತೆ ಇದರಲ್ಲಿ ಅಂತ ಅಂದ್ಬಿಟ್ಟು ಹೈಟ್ ಏನಂತ ಕನ್ಸಿಡರ್ ಮಾಡಲ್ಲ. ಹೈಟ್ ಇರಬೇಕು, ಬಟ್ ಪಂಜಾಬಲ್ಲಿ ಬೀಟಲ್ ಅವೆಲ್ಲ ಹೇಳ್ತಾರಲ್ಲ forty two inches forty three inches, ಆ ಥರ ಹೈಟ್ ಮೆಜರ್ಮೆಂಟ್ ಮೇಲೆ ನಾವೇನು ಇದನ್ನು ಬೇಸಿಸ್ ಮಾಡಲ್ಲ. ಏನೇ ಇದ್ರೂ ಇದರ ಇಯರ್ ಲೆಂತು, ಬ್ರಾಡು ಮತ್ತು ಇದ್ರ ತಂದೆ ತಾಯಿ ಪ್ರೊಡಕ್ಷನ್ ಯಾವ ಥರ ಮಾಡಿದೆ, ಯಾವ ಥರ ಕ್ವಾಲಿಟಿ, ಇವಾಗ ಇದೇನು ಕ್ವಾಲಿಟಿ ಇದೆ ಅದೇ ಥರ ಕ್ವಾಲಿಟಿ ಮರಿಗಳು ಮಾಡಿದ್ಯಾ ಅಂತ ಅಂದ್ಬಿಟ್ಟು ಅದನ್ನು ಚೆಕ್ಔಟ್ ಮಾಡ್ತೀರ ಅಷ್ಟೇ. ಸರ್ ಇದು ಬಂದ್ಬಿಟ್ಟು ಅಮೃತ ಅಂತ ಅಂದ್ಬಿಟ್ಟು, ಇದು ಬಂದ್ಬಿಟ್ಟು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಶಿವಾಜಿನಗರಲ್ಲಿ ನಡೀತು ಸರ್ ಕಾಂಪಿಟೇಷನ್. ಇದು ಫೀಮೇಲ್ ಕ್ಯಾಟಗಿರಿಯಲ್ಲಿ ಫಸ್ಟ್ ಪ್ಲೇಸ್ ಆಯ್ತಿದು. ಆಲ್ಮೋಸ್ಟ್ ಇದ್ರ ಇಯರ್ ಲೆಂತ್ ಬಂದ್ಬಿಟ್ಟು ಟ್ವೆಂಟಿ ಟೂ ಇಂಚಸ್ ಲೆಂತ್ ಬರುತ್ತೆ. ಉದ್ದ ಬಂದ್ಬಿಟ್ಟು ಇಪ್ಪತ್ತೆರಡು ಇಂಚ್ ಉದ್ದ ಬರುತ್ತೆ, ಒಂಬತ್ತು ಕಾಲು ಇಂಚ್ ಅಗಲ ಬರುತ್ತೆ ಸರ್ ಇದು. ಇದು ಆಲ್ಮೋಸ್ಟ್ ನಾನು ಟೂ ತೌಸಂಡ್ ಏಯ್ಟೀನಲ್ಲಿ ತೊಗೊಂಬಂದಿದ್ದು. ಇದು ನಾನು ತೊಗೊಂಬಂದ್ಬಿಟ್ಟು ಚಾಮರಾಜಪೇಟೆಯಲ್ಲಿ ಸೌಲಭ್ಯ ಅವ್ರ ಹತ್ರ ತೊಗೊಂಬಂದಿದ್ದು. ಅವ್ರ ಮನೆಯಿಂದ ನಾನು ತೊಗೊಂಬಂದಿದ್ದು ಮರಿಯಲ್ಲ, ಒಂದು ನಲವತ್ತೈದು ದಿವಸ ಮರಿ ತೊಗೊಂಬಂದಿದ್ದು ಇದನ್ನು. ಒಂದು ಇದುವರೆಗೂ ಒಂದು ಆರು ಜೋಲ್ ಆಗಿದೆ ಸರ್ ಇದು. ಫಸ್ಟ್ ಜೋಲಲ್ಲಿ ಬಂದ್ಬಿಟ್ಟು ಕ್ಯಾಪ್ಟನ್ ಬಂದಿದ್ದು ಮರಿ, ಸೆಕೆಂಡ್ ಜೋನಲ್ಲಿ ಸಿಂಬಾ ಬಂತು, ಮತ್ತು ಮೂರನೇ ಜೋನಲ್ಲಿ ಎರಡು ಹೆಣ್ಣು ಮರಿ ಬಂತು. ಅದಾದಮೇಲೆ ಮೂರು ಮರಿ ಅಬಾರ್ಟ್ ಆಯ್ತು ಇದರದ್ದು. ಮತ್ತು ಅದಾದಮೇಲೆ ಮೂರು ಹೆಣ್ಮರಿ ಬಂತು, ಮೂರು ಹೆಣ್ಮರಿ ನನ್ನ ಹತ್ರನೇ ಇದೆ. ಅದಾದಮೇಲೆ ಮತ್ತೆ ಎರಡು ಗಂಡು ಮರಿ ಬಂತು. ಇವಾಗ ಮತ್ತೆ ಲೋಡೆಡ್ ಇದೆ ಸರ್. ಇವಾಗ ಏಳನೇ ಜೋಲು ಆಲ್ಮೋಸ್ಟ್ ಸೆವೆಂತ್ ಲಿಟರ್ಮೆಂಟ್ ಇದು ಲೋಡೆಡ್ ಇದೆ. ಇವಾಗ ಸಿಕ್ಸ್ ಲಿಟರ್ಮೆಂಟ್ಸ್ ಆಗಿದೆ ನನ್ನ ಹತ್ರ.
ಸೊ ಈಗ ಮೂರು ಮರಿ ಕೊಟ್ಟಾಗ ಅದು ಕ್ವಾಲಿಟಿ ಆಫ್ the ಮರಿ ಹೇಗಿದೆ?
ಹ್ಞೂ ಸರ್ ಕ್ವಾಲಿಟಿ ಮೂರ್ದು ಫೀಮೇಲು ಕ್ವಾಲಿಟಿ ಸೇಮ್ ಬಂದಿದೆ ಸರ್. ಅಂದರೆ ಲಿಟಲ್ ಒಂದು ಮರಿ ಬಂದರೆ ತುಂಬ ಹೈ ಕ್ವಾಲಿಟಿಯಲ್ಲಿ ಬರುತ್ತೆ. ಜೀನ್ಸು ಸಪ್ರೇಷನ್ ಆಗುತ್ತಲ್ಲ ಸರ್, ಮೂರು ಮರಿಗೂ ಜೀನ್ಸ್ ತಂದೆ ತಾಯಿದು ಮೂರು ಸಪ್ರೇಟ್ ಆಗ್ತದೆ. ಒಂದು ಮರಿ ಬಂದರೆ ತುಂಬ ಟಾಪಲ್ಲಿ ಬರುತ್ತೆ, ಟೂ ಮರಿ ಬಂದರೆ ಸ್ವಲ್ಪ ಬೆಟರು, ಮೂರು ಅಂತಂದರೆ ಸ್ವಲ್ಪ ಮೇಂಟೈನ್ ಮಾಡ್ಕೊಬೇಕು. ಗ್ರೋತು ಅಷ್ಟೇ ಕಮ್ಮಿ ಇರುತ್ತೆ, ಅದನ್ನು ಸ್ವಲ್ಪ ಎಕ್ಸ್ಟ್ರಾ ಮಿಲ್ಕ್ಸ್ ಎಲ್ಲ ಕೊಟ್ಟು ನೋಡ್ಕೊಬೇಕಾಗ್ತದೆ, ಸಪ್ಲಿಮೆಂಟ್ಸ್ ಎಲ್ಲ ಕೊಟ್ಟು ನೋಡ್ಕೊಬೇಕಾಗ್ತದೆ.
ಇದಕ್ಕೆ ಎಷ್ಟಾಯಿತು ಸರ್ ಟೋಟಲ್ ವಯಸ್ಸು?
ಇದಕ್ಕೆ ಆಲ್ಮೋಸ್ಟ್ ಒಂದು ಸೆವೆನ್ ಇಯರ್ಸ್ ಆಗಿದೆ ಸರ್ ಇದು.
Seven years.
Two thousand ಏಯ್ಟೀನಲ್ಲಿ ನಾನು ತೊಗೊಂಬಂದಿದ್ದು ಇದನ್ನು, ಟೂ ತೌಸಂಡ್ ಏಯ್ಟೀನ್ ಸೆಪ್ಟೆಂಬರ್ ತೊಗೊಂಬಂದಿದ್ದು ಇದನ್ನು. ಆಲ್ಮೋಸ್ಟ್ ಒಂದು ಸೆವೆನ್ ಇಯರ್ಸ್ ಆಗಿದೆ ಸರ್.
ಇನ್ನು ಜಮುನಾಪಾರಿ ಎಲ್ಲ ಟೋಟ್ಲಿ ಎಷ್ಟು ವರ್ಷವರೆಗೂ ನಾವು?
ಸರ್ ನಾನು ನೋಡ್ದಂಗೆ ನಮ್ಮ ಕುಮಾರನ ಹತ್ರ, ನಮ್ಮ ಗುರುಗಳ ಹತ್ರ ಆಲ್ಮೋಸ್ಟ್ ಒಂದು ಫೋರ್ಟೀನ್ ಇಯರ್ಸ್ವರೆಗೂ ನಾನು ನೋಡಿದ್ದೀನಿ ಮೇಕೆ ಬ್ರೀಡ್ ಆಗಿರೋದು. ಹೇಳ್ತಾರೆ ಫಿಫ್ಟೀನ್ ಇಯರ್ಸ್ವರೆಗೂ ಇರುತ್ತೆ ಅಂತ ಹೇಳ್ತಾರೆ, ಬಟ್ ನಾನು ಫೋರ್ಟೀನ್ ಇಯರ್ಸ್ ಮೇಕೆ ಬ್ರೀಡ್ ಆಗಿರೋದು ನಾನು ನಮ್ಮ ಗುರು ಕುಮಾರನ ಮನೇಲಿ ನಾನು ನೋಡಿದ್ದೀನಿ ಸರ್. ಇದ್ರ ನೇಮ್ ಬಂದ್ಬಿಟ್ಟು ರ್ಯಾಂಬೋ ಅಂತ ಅಂದ್ಬಿಟ್ಟು, ಇದು ಅಷ್ಟೇ ನ್ಯಾಷನಲ್ ಲೆವೆಲಲ್ಲಿ ಅದಾಂತಲ್ಲಿ ಬಂದ್ಬಿಟ್ಟು ಫಸ್ಟ್ ಪ್ಲೇಸ್ ಆಯಿತು. ಇದ್ರ ತಂದೆ ಬಂದ್ಬಿಟ್ಟು ಕ್ಯಾಪ್ಟನ್ ಸರ್, ನಮ್ಮ ಸಿಂಬಾ ಅವ್ರ ಅಣ್ಣ. ಮತ್ತು ಅದ್ರ ತಾಯಿ ಬಂದ್ಬಿಟ್ಟು ಕ್ಯಾಪ್ಟನ್ ಅವ್ರ ತಾಯಿ ಬಂದ್ಬಿಟ್ಟು ಅಮೃತಾನೆ. ಮತ್ತು ಇದ್ರ ತಾಯಿ ಬಂದ್ಬಿಟ್ಟು ಸಿಲ್ಕ್ ಅಂತ ಅಂದ್ಬಿಟ್ಟು ಸರ್. ಇದು ಇದು ಬಂದ್ಬಿಟ್ಟು ಚಾನ್ಬಿ ಅವ್ರ ಲೈನ್ ಬರುತ್ತೆ. ಇದ್ರ ತಾಯಿ ಕಡೆ ಬಂದ್ಬಿಟ್ಟು ಚಾನ್ಬಿ ಅವ್ರ ಮನೇಲಿ ಹುಟ್ಟಿದ್ದು ಸಿಲ್ಕ್ ಅಂತ ಅಂದ್ಬಿಟ್ಟು. ಇದ್ರದ್ದು ಸುಮಾರು ಪ್ರೊಡಕ್ಷನ್ಸ್ ನಮ್ಮ ಹತ್ರ ಹುಟ್ಟಿದೆ. ಇದ್ರ ಅಪ್ಪದು ನಮ್ಮ ಲೈನೇ, ಅದ್ರ ಅಪ್ಪದು ನಮ್ಮ ಲೈನೇ, ಅದ್ರ ಅಪ್ಪದು ನಮ್ಮ ಲೈನೇ. ಕಂಪ್ಲೀಟ್ ಇದ್ರದ್ದು ಜನ್ರೇಷನ್ಸ್ ಎಲ್ಲ ನಮ್ಮ ಕಡೆ ಇದೆ. ಫಾದರ್ ಸೈಡು, ಮದರ್ ಸೈಡ್ ಬಂದ್ಬಿಟ್ಟು ಚಾನ್ಬಿ ಅವ್ರದ್ದು ಬರುತ್ತೆ ಸಿಲ್ಕ್.
ಆಲ್ಮೋಸ್ಟ್ ಇದಕ್ಕೆ ಇಯರ್ ಲೆಂತ್ ಬಂದ್ಬಿಟ್ಟು ಟ್ವೆಂಟಿ ಟೂ ಇದೆ ಲೆಂತ್ ಬಂದ್ಬಿಟ್ಟು, ಬ್ರಾಡ್ ಬಂದ್ಬಿಟ್ಟು ನೈನ್ ಪಾಯಿಂಟ್ ಫೋರ್ ಬರುತ್ತೆ. ಇವಾಗ ಆಲ್ಮೋಸ್ಟ್ ಇದಕ್ಕೆ ಎರಡು ಮುಕ್ಕಾಲು ವರ್ಷ ಆಗಿದೆ ಇದಕ್ಕೆ.
ಇದು ಒನ್ ಆಫ್ the breeder ನಿಮ್ಮಲ್ಲಿ ಮೇನ್.
ಹಾಂ, ನಮ್ಮ ಹತ್ರ ಒನ್ ಆಫ್ the breeder ಇದು.
ಇದು ಫೇಸ್ ಪಂಚು.
ಇದು ಬಂದ್ಬಿಟ್ಟು ಲಾಂಗ್ ಪಂಚೆ ಬರುತ್ತೆ ಸರ್. ಇದು ಲಾಂಗ್ ಪಂಚೆ ಬರುತ್ತೆ, ಎಕ್ಸ್ಟ್ರೀಮ್ ಪಂಚಿಗೆ ಬರಲ್ಲ, ಲಾಂಗ್ ಪಂಚಿಗೆ ಬರುತ್ತೆ. ಬಾಡಿ ವೆಯ್ಟ್ ಕೂಡ ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಕೆ ಜಿಸ್ವರೆಗೂ ಬರ್ತಾನೆ
ಸರ್, ಈ ಮರಿಗಳ ಬಗ್ಗೆ ಹೇಳಿ, ಎಷ್ಟು ದಿನದ ಮರಿಗಳು?
ಸರ್. ಇವೆಲ್ಲ ಒನ್ ವೀಕ್ ಆಗಿದೆ ಸರ್ ಮರಿಗಳಿದು. ಇದು ಬಂದ್ಬಿಟ್ಟು ಅಮೃತ ಅವ್ರ ಮಗ ಸಿಂಬಾದೆ ಮರಿಗಳಿದೆ ಎರಡು. ಇದು ಮೇಲು, ಇದು ಫೀಮೇಲು. ಇದಕ್ಕೆ ಆಲ್ಮೋಸ್ಟ್ ಇವಾಗೆ ಒಂದು twelve point five inches length ಇದೆ, five point five inches broad ಇದೆ. ಇದಕ್ಕೆ ತರ್ಟೀನ್ ಇಂಚಸ್ ಲೆಂತ್ ಬರುತ್ತೆ, five point eight inch eight eight five point eight inches broad ಬರುತ್ತೆ ಅದಕ್ಕೆ ಫೀಮೇಲ್ಗೆ
ಹುಡ್ದಾಗಲೇ ಹದಿಮೂರು ಇಂಚು ಕಿವಿ.
ಬರುತ್ತೆ ಸರ್, ಬರುತ್ತೆ. ಅದನ್ನೇ ನಾವು ನೋಡಿ ಇವಾಗ ಇದು ಹುಟ್ಟದಾಗಿ ಎಷ್ಟು ಪಂಚ್ ಇದೆ ನೋಡಿ ಈ ಮರಿಗೆ. When compared to ಈ ಮರಿಗೆ ಇದು ಲಾಂಗ್ ಪಂಚ್ ತೋರಿಸ್ತಾ ಇದೆ. ಇದು ನೋಡಿ ನಿಮ್ಗೆ ಎಷ್ಟು ಚಿಕ್ಕ ಫೇಸ್ ಕಾಣಿಸ್ತಾ ಇದೆ
ಆರೈಕೆ ಎಲ್ಲ ಹೇಗಿರುತ್ತೆ ಸರ್?
ಸರ್. ಇದಕ್ಕೆ ತ್ರೀ ಟೈಮ್ಸ್ ಇವಾಗ ಮಿಲ್ಕ್ ಕೊಡ್ತೀರಿ ಅಷ್ಟೇ, ಮೂರು ಟೈಮ್ ಮಿಲ್ಕ್ ಕೊಡ್ತೀರಿ. ಒಂದು ಟ್ವೆಂಟಿ ಡೇಸ್ವರೆಗೂ ತ್ರೀ ಟೈಮ್ಸ್ ಮಿಲ್ಕ್ ಕೊಡ್ತೀರಿ. ಟ್ವೆಂಟಿ ಡೇಸ್ ಆದಮೇಲೆ ಟೂ ಟೈಮ್ಸ್ ಮಾಡ್ಕೊತೀರಿ. ಅದಾದಮೇಲೆ ತ್ರೀ ಮಂತ್ಸ್ವರೆಗೂ ಟೂ ಟೈಮ್ಸೇ ಕೊಡ್ಕೊಂತೀರಿ. ತ್ರೀ ಮಂತ್ಸ್ ಅಂದರೆ ಸ್ಟಾಪ್ ಮಾಡಿಬಿಡ್ತೀರಿ ಕಂಪ್ಲೀಟ್ ಮಿಲ್ಕು. ಸಪ್ಲಿಮೆಂಟ್ಸ್ ಅಂದರೆ ಇದಕ್ಕೆ per day one M L ಅಷ್ಟು ಮಲ್ಟಿ ಸ್ಟಾರ್ ಕೊಡ್ತೀರಿ ಇದಕ್ಕೆ, ಮತ್ತು ವುಡ್ವರ್ಡ್ಸ್ ಒನ್ ಟೈಮ್ ಕೊಡ್ತೀರಿ
ವೆಯ್ಟ್ ಎಷ್ಟಿರ್ಬೋದು ಸರ್?
ಸರ್. ಈ ಮರಿ ಸ್ವಲ್ಪ ವೆಯ್ಟ್ ಜಾಸ್ತಿ ಇದೆ ಇದು. ಹೆಣ್ಣು ಮರಿ ಇದೊಂದು ಆಲ್ಮೋಸ್ಟ್ ಒಂದು ಫೋರ್ ಕೆ ಜಿಸ್ ಬರುತ್ತೆ, ಇದೊಂದು ತ್ರೀ ಕೆ ಜಿಸ್ ಬರುತ್ತೆ ಮರಿ
ತ್ರೀ ಮಂತ್ಸ್ಗೆ ಎಲ್ಲ ಎಷ್ಟು ಗ್ರೋತ್ ಆಗ್ಬೋದು ಸರ್ ಈ ಮರಿಗಳು?
ಸರ್. ತ್ರೀ ಮಂತ್ಸಿಗೆ ಚೆನ್ನಾಗಿ ತಾಯಿ ಹಾಲು ಕೊಟ್ಕೊಂಡು ಎಕ್ಸ್ಟ್ರಾ ಫೀಡಿಂಗ್ ಕೊಟ್ಕೊಂಡು ಆಲ್ಮೋಸ್ಟ್ ಒಂದು ಟ್ವೆಂಟಿ ಕೆ ಜಿಸ್ವರೆಗೂ ಬಂದ್ಬಿಡುತ್ತೆ ಸರ್ ಈ ಮರಿಗಳು. ಇವಾಗ ಬೇಕಾದರೆ ನನಗೆ ಇನ್ನೊಂದು ಮರಿ ತೋರಿಸಿ ನಿಮಗೆ. ಮರಿ ನೋಡೋಕ್ಕೇನಿಲ್ಲ, ಕೈಯಲ್ಲಿ ಎತ್ಕೊಂಡ್ರೆ ಗೊತ್ತಾಗುತ್ತೆ ನಿಮಗೆ ವೆಯ್ಟ್ ಎಷ್ಟು ವೆಯ್ಟ್ ಬರುತ್ತೆ ಅಂತ ಅಂದ್ಬಿಟ್ಟು. ಮರಿ ನೋಡೋಕ್ಕೇನು ಗೊತ್ತಾಗಲ್ಲ, ಕೈಯಲ್ಲಿ ಎತ್ಕೊಂಡ್ರೆ ತೂಕ ಗೊತ್ತಾಗೋದು ಅದು. ಇವಾಗ ಚಿಕ್ಕ ಮರಿಗೆ ಒನ್ ವೀಕ್ ಮರಿಗೆ ಏನು ಲೆಂತ್ ಗೊತ್ತಾಗ್ತದೆ ಅಂತ ಗೊತ್ತಾಗುತ್ತೆ. ಒಂದು ತ್ರೀ ಮಂತ್ಸ್ ಆಗಿದೆ ಆಲ್ಮೋಸ್ಟ್ ಒಂದು ನೈಂಟಿ ಡೇಸ್ ಮರಿಗಳಿವೆಲ್ಲ. ಇವಾಗ ಹಾಲು ಬಿಟ್ಬಿಟ್ಟು ಇವಾಗೆಲ್ಲ ಫೀಡ್ಗೆ ಅಡ್ಜಸ್ಟ್ ಆಗ್ತಾ ಇರೋದು ಇವೆಲ್ಲ. ಇವಾಗ ಸ್ವಲ್ಪ ಡೌನ್ ಆಗುತ್ತೆ ಹಾಲು ಬಿ ಹಾಲು ಏಕ್ದಮ್ ಸ್ಟಾಪ್ ಮಾಡ್ತಿರಲ್ಲ ತ್ರೀ ಮಂತ್ಸ್ ಆದಮೇಲೆ ಸ್ವಲ್ಪ ಡೌನ್ ಆಗ್ಬಿಟ್ಟು ಫೀಡ್ಗೆ ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ವೀಕ್ ಆಗಿ ಮತ್ತೆ ವೆಯ್ಟ್ ಪುಟ್ ಆನ್ ಆಗಿ ಸ್ಟಾರ್ಟ್ ಆಗುತ್ತೆ. ಮತ್ತು ಇವೆಲ್ಲ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು ಫಾರ್ಟಿ ಫೈವ್ ಡೇಸ್ ಆಗಿದೆ ಸರ್ ಇವೆಲ್ಲ ಮರಿಗಳು, ಫಾರ್ಟಿ ಫೈವ್ ಡೇಸ್ ಮರಿಗಳು ಇವೆಲ್ಲ. ಇದೆಲ್ಲ ಇವಾಗ ಎಲೆಗಳು ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರಿ, ಗ್ರೀನ್ ಫೀಡು ಸೊಪ್ಪು ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಹಾಲು ಜೊತೆಲಿ ಸೊಪ್ಪು ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತ್ರೀ ಮಂತ್ಸ್ ಆದಮೇಲೆ ಫೀಡ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ ಸರ್.
ಈ ಟೈಮಲ್ಲಿ ಏನು ಸೊಪ್ಪು ಕೊಡ್ತೀರಾ?
ಸೊಪ್ಪು ಅಂತಂದರೆ ಹೆಬ್ಬೆ ಸೊಪ್ಪು, ಹಳಸಿನ ಸೊಪ್ಪು, ಹತ್ತಿ ಸೊಪ್ಪು, ರಾಗಿ ಸೊಪ್ಪು, ಎನಿ ಟೈಮ್ ಯಾವ್ದು ಬೇಕಾದರೂ ಎನಿ ಕೈಂಡ್ಸ್ ಆಫ್ ಸೊಪ್ಪು ತೊಗೊಳುತ್ತೆ ಅದು. ಈ ಶೆಡ್ ಬಂದ್ಬಿಟ್ಟು ಟೆಂಪ್ರೇಚರ್ ಕಂಟ್ರೋಲ್ ಶೆಡ್ ಅಂತ ಸರ್ ಮಾಡಿರೋದು. ಇದು ಆಲ್ಮೋಸ್ಟು ಏಯ್ಟೀನ್ ಬೈ ಸಿಕ್ಸ್ಟಿ ಇದೆ ಇದು ಮೆಜರ್ಮೆಂಟ್. ಇದು ಇದು ಕಂಪ್ಲೀಟ್ ಬಂದ್ಬಿಟ್ಟು ಮೇಲೆ ನಾವು ಶೀಟ್ ಯೂಸ್ ಮಾಡಿದ್ದೀರಿ. ಪಿಚ್ಗೆ ಎಲ್ಲ ಬಂದ್ಬಿಟ್ಟು ಇದರಲ್ಲಿ ಯಾವ ಥರ ಪಿಟ್ ಥರ ಮಾಡಿದ್ದೀರಿ ನಾವು ಕಂಪ್ಲೀಟ್. ಇವಾಗ ಇದೇನಿದೆ ಬೋನ್ ಮೆಜರ್ಮೆಂಟ್ ಬಂದ್ಬಿಟ್ಟು ಸೇಮ್ ಫೋರ್ ಬೈ ಫೈವ್ ಇರೋದು. ಇವಾಗ ಇದ್ರದ್ದು ಏನೇ ವೇಸ್ಟ್ ಇದ್ರಲ್ಲಿ ಕೇಳಿ ಎಲ್ಲ ಹೋಗ್ಬಿಟ್ಟು ವೇಸ್ಟೇಜ್ ಪಿಟ್ಟಲ್ಲಿ ಇರುತ್ತೆ. ಆಲ್ಮೋಸ್ಟ್ ಒಂದು ತ್ರೀ ಮಂತ್ಸ್ಗೆ ಇಲ್ಲಾಂದರೆ ಫೋರ್ ಮಂತ್ಸ್ಗೆ ಎತ್ಕೊಬೋದು. ಮತ್ತು ವಿಂಡೋಸ್ ಬಂದ್ಬಿಟ್ಟು ಟ್ವೆಲ್ ವಿಂಡೋಸ್ ಬಂದ್ಬಿಟ್ಟು ಸ್ಲೈಡಿಂಗ್ ವಿಂಡೋಸ್ ನಾವು ಮಾಡಿಬಿಟ್ಟಿದ್ದೀರಿ. ತುಂಬ ಬಿಸಿ ತಡೆಯುತ್ತೆ ಮೇಕೆ, ಚಳಿ ತಡೆಯಲ್ಲ ಮೇಕೆ. ಕೋಲ್ಡ್ ಟೈಮಲ್ಲಿ ತುಂಬ ಕಷ್ಟ, ಮರಿನ ಮೇಂಟೈನ್ ಮಾಡೋದಾಗಿರ್ಬೋದು, ತಾಯಿನ ಮೇಂಟೈನ್ ಮಾಡೋದು ಬೇಗ ಕೋಲ್ಡ್ ಆಗಿಬಿಡುತ್ತೆ. ಬಿಸಿ ಟೈಮಲ್ಲಿ ಮೇಕೆಗೆ ಏನೂ ಆಗಲ್ಲ. ಸೊ ಇದು ಹೆಂಗೆ ಅಂದರೆ ಕಂಪ್ಲೀಟ್ ಎಲ್ಲ ವಿಂಡೋಸ್ ಕ್ಲೋಸ್ ಮಾಡಿಬಿಟ್ಟು ಖಾಲಿ ಒಂದು ಇನ್ನೂರು ಕ್ಯಾಂಡಲ್ ಬಲ್ಬ್ ಆಗಿಬಿಟ್ರೆ ಫುಲ್ ಹೀಟಪ್ ಆಗಿಬಿಡುತ್ತೆ ಶೆಡ್. ಖಾಲಿ ಒನ್ ಅವರಲ್ಲಿ ಫುಲ್ಲು ಬೆಚ್ಚಗಿರುತ್ತೆ ನಿಮಗೆ ಶೆಡ್ಡಲ್ಲಿ. ನೀವು ನೈಟ್ ಹೊತ್ತು ಬಂದರೆ ನೋಡ್ಬೋದು, ಇದು ಕಂಪ್ಲೀಟ್ ಹೀಟ್ ಇರುತ್ತೆ ಶೆಡ್ಡು. ಮರಿಗಳಿಗಾಗಿರ್ಬೋದು ಮತ್ತು ತುಂಬ ಮೇಕೆಗಳಿಗಾಗಿರ್ಬೋದು ಕೋಲ್ಡ್ ಗಿಲ್ಡ್ ಏನು ಇನ್ಫೆಕ್ಟ್ ಆಗಲ್ಲ. ಯಾಕಂದರೆ ಲೋಡೆಡ್ ಆಗಿರೋ ಮೇಕೆಗಳಿಗೆ ಕೋಲ್ಡ್ ಆಗಿಬಿಟ್ರೆ ಕೆಮ್ತಾದರೆ ಹೊಟ್ಟೆ ಪುಷ್ ಆಗಿ ಡೌನ್ ಆಗಿ ಆ ಥರ ಆಗ್ತಾ ಇರುತ್ತೆ. ಮತ್ತು ರನ್ನಿಂಗ್ ನೋಸ್ ಇದ್ದರೆ ಫೀಡ್ ಅಷ್ಟು ತೊಗೊಳಲ್ಲ. ಸೊ ಇದು ಬೆಸ್ಟ್ ಆಪ್ಷನ್ ಅಂತ ಅಂದ್ಬಿಟ್ಟು ಇದನ್ನು ನಾನು ಮಾಡ್ಕೊಂಡಿದ್ದು ಸರ್. ಇದು
ಇಲ್ಲಿ ಫೀಮೇಲ್ಸು ಪ್ರೆಗ್ನೆಂಟ್ ಇರೋದು ಮಾತ್ರ
ಇದರಲ್ಲಿ ಪ್ರೆಗ್ನೆಂಟ್ ಇರೋ ಫೀಮೇಲ್ಸ್ ಇದ್ದಾವೆ ಮತ್ತು ಮರಿಗಳು, ಹುಟ್ಟಿದ ಮರಿಗಳನ್ನೆಲ್ಲ ಈ ಇದ್ರಲ್ಲಿ ಬರುತ್ತೆ. ಈ ಶೆಡ್ಡಲ್ಲಿ ಕಂಪ್ಲೀಟ್ ಆಲ್ಮೋಸ್ಟ್ ಒಂದು ಟ್ವೆಂಟಿ ಸೆವೆನ್ ಬೋನ್ಸ್ ಬರುತ್ತೆ. ಎಲ್ಲ ಕಂಪ್ಲೀಟ್ ಫೀಮೇಲ್ಸು ಮರಿಗಳು ಮಾತ್ರನೇ ಇರುತ್ತೆ. ವಾಟ್ರೆಲ್ಲ ಸಪ್ರೇಟಾಗಿ ಬಕೆಟಲ್ಲಿ ಎಲ್ಲದಕ್ಕೂ ಈವ್ನಿಂಗು ಮತ್ತು ಮಧ್ಯಾಹ್ನ ಅವರೇ ಒಂದ್ಸತಿ ತೋರಿಸ್ಬಿಡ್ತಾರೆ. ಲೇಬರ್ಸ್ ಎಲ್ಲ ಕಂಪ್ಲೀಟ್ ಒಂದ್ಸತಿ ತೋರಿಸ್ಬಿಡ್ತಾರೆ. ಸಪ್ರೇಟಾಗಿ ನೀರೇನು ಇದ್ರ ಜೊತೆಲಿ ಇಟ್ಟಿರಲ್ಲ ನಾವು. ಫೀಡು ಮತ್ತು ಗ್ರೀನ್ ಫೀಡ್ ಇಲ್ಲೇ ಬಕೆಟಲ್ಲಿ ಸಪ್ರೇಟಾಗಿ ಹಾಕ್ತೀರಿ. ನಾ ಈವ್ನಿಂಗು ಮತ್ತು ಮಧ್ಯಾಹ್ನ ಒಂದ್ಸತಿ ಎಲ್ಲ ಬಕೆಟ್ ಇಟ್ಕೊಂಡು ಅವರೇ ಇಟ್ಕೊಂಡು ಬಂದ್ಬಿಡ್ತಾರೆ ವಾಟ್ರೆಲ್ಲ.
ವರ್ಷಕ್ಕೆ ಎಷ್ಟು ಮರಿಗಳನ್ನ ಔಟ್ಪುಟ್ ತೆಗಿತಾ ಇದೆ
ಸೊ ಇವಾಗ ನನ್ನ ಹತ್ರ ಒಂದು ಬ್ರೀಡಿಂಗ್ ಫೀಮೇಲ್ಸ್ ಒಂದು ಫಾರ್ಟಿ ಫೈವ್ ಇದ್ದಾವೆ ಅಂತಂತಂದರೆ ಟೂನು ಹಾಕುತ್ತೆ, ಒಂದು ಹಾಕುತ್ತೆ. ಆವ್ರೇಜಾಗಿ ನಾವು ಇಕ್ಕೊಂಬಿಟ್ಟು ಫಾರ್ಟಿ ಫೈವಲ್ಲಿ ಅಂತ ಅಂತಂದರೆ ನಾವು ಒಂದು forty five plus fifteen almost ಒಂದು ಸಿಕ್ಸ್ಟಿ ಕಿಡ್ಸ್ ಎಕ್ಸ್ಪೆಕ್ಟ್ ಮಾಡ್ತೀರಿ. ಅದರಲ್ಲಿ ಡೆತ್ ಆಗೋದು, ಅನ್ಎಕ್ಸ್ಪೆಕ್ಟೆಡ್ ಡೆತ್ ಆಗೋದು, ಒಂದೊಂದು ಗ್ರೋತ್ ಆಗದಿರೋ ಬಂದುಬಿಡ್ತದೆ ಪ್ರೊಡಕ್ಷನ್ಸ್, ಅದು ಹೇಳೋಕ್ಕಾಗಲ್ಲ. ಇಲ್ಲ ಅಕಸ್ಮಾತ್ ನಾವು ನೋಡ್ದಿರೋ ಟೈಮಲ್ಲಿ ಮರಿ ಹಾಕ್ಬಿಟ್ಟಿರ್ತದೆ, ಅನ್ ಟೈಮಿಂಗಲ್ಲಿ ನೈಟ್ ಹೊತ್ತು ಹಾಕ್ಬಿಟ್ಟಿರ್ತದೆ. ಹಂಗೆ ಡೆತ್ತೆಲ್ಲ ತೆಗೆದು ಒಂದು ಫಿಫ್ಟಿ ಒಂದು ಐವತ್ತು ಮರಿ ನಾವು ಕನ್ಸಿಡರ್ ಮಾಡ್ತೀರಿ ಸರ್. ಒಂದು ಫಿಫ್ಟಿ ತೌಸಂಡ್ ರೇಂಜಿಂದ ಹಿಡಿದು ನಾನು ಹೇಳಿದ ಕ್ವಾಲಿಟಿ ಬೇಸಿಸ್ವರೆಗೂ ಅಲ್ಲಿವರೆಗೂ ಪುಷ್ ಆಗುತ್ತೆ. ಕ್ವಾಲಿಟಿ ವೈಸ್ ಅಂತಂದರೆ ಇವಾಗ ಟಾಪಲ್ಲಿ ಟಾಪ್ ಸೆಲೆಕ್ಷನ್ಸ್ ಅಂತ ಅಂದ್ಬಿಟ್ಟು ಒಂದು ನಮ್ಮ ಹತ್ರ ಒಂದು ತರ್ಟಿ ಫೀಮೇಲ್ಸ್ ಇದ್ದಾವೆ. ಅದು ಬಿಟ್ಬಿಟ್ಟು medium second generation, third generation, fourth generation ಇರ್ತವೆ. ಅದರಲ್ಲಿ ನಾವು ಅದೇ ಥರ ಟಾಪ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸ್ವಲ್ಪ ಮೀಡಿಯಮು ಬರುತ್ತೆ, ತುಂಬ ಹೈ ಬರುತ್ತೆ. ಒಂದ್ಸತಿ ಅದರಲ್ಲೂ ಕೂಡ ತುಂಬ ಟಾಪ್ ಆಗಿರೋ ಮರಿಗಳು ಬರುತ್ತೆ. But second generation, third generation ಅಷ್ಟು ಬರಲ್ಲ. ಫಿಫ್ತು ಸಿಕ್ಸ್ ಜನ್ರೇಷನ್ಸ್ ನಾವು ಇವಾಗೇನು ಆಲ್ಮೋಸ್ಟ್ ಒಂದು ತರ್ಟಿ ಫೀಮೇಲ್ಸ್ ನಾವು ರೆಡಿ ಮಾಡಿದ್ದೀವಿ. ನಮ್ಮ ಸಿಂಬಾದು ಕ್ಯಾಪ್ಟನ್ದಾಗಿರ್ಬೋದು ಅವೆಲ್ಲ, ಅದರಲ್ಲೆಲ್ಲ ಹಂಡ್ರೆಡ್ಸ್ ಟು ಹಂಡ್ರೆಡ್ ನಮಗೆ ಕಂಪ್ಲೀಟ್ ರಿಸಲ್ಟ್ಸ್ ಬಂದ್ಬಿಡುತ್ತೆ.
ಸರ್? ಈಗ ಫೀಮೇಲ್ಸು ಸೆಕೆಂಡು ತರ್ಡ್ ಜನ್ರೇಷನ್ ಇದ್ದಾಗ ಪ್ಯೂರ್ ಕ್ವಾಲಿಟಿ ಮೇಲೆ ಹಾಕಿದಾಗ ಒಳ್ಳೆ
ಹ್ಞೂ ಅದೇ ಸರ್, ಬರುತ್ತೆ ಬರುತ್ತೆ ಕ್ವಾಲಿಟಿ ಒಂದೊಂದು ಸತಿ ಬರುತ್ತೆ, ಒಂದು ಸತಿ ಬರಲ್ಲ. ಒಂದು ತಾಯಿ ಕಡೆ ತೊಗೊಂಡ್ಬಿಡುತ್ತೆ, ಒಂದು ಸತಿ ಬರಲ್ಲ. ಸೊ ಅದನ್ನೆಲ್ಲ ನಾವು ಆ ಮೇಲ್ಸ್ನಲ್ಲಿ ಈಚೆ ಕಡೆ ಕೊಡೋಕ್ಕೋಗಲ್ಲ. ಅದನ್ನು ನಾನು ಹೇಳಿದ್ನಲ್ಲ, ಕಸಿ ಮಾಡಿಸ್ಬಿಟ್ಟು ಎಲ್ಲ ಬಕ್ರೀದ್ ಟೈಮ್ಗೆ ಅದನ್ನು ಮೂವ್ಮೆಂಟ್ ಮಾಡ್ಕೊತೀವಿ
ಬಕ್ರೀದಲ್ಲೂ ನಿಮಗೆ ಒಂದು ಮರಿಯಿಂದ ಎಷ್ಟು ಲಾಭ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್, ಇನ್ ಕೇಸ್ ಏನೋ ಕೊಡಬೇಕು?
ಸರ್. ಇವಾಗ live weight one twenty one thirty K ಜಿಸ್ವರೆಗೂ ಬಂದರೆ ಶೋಕಿಯಲ್ಲಿ, ಯಾಕಂತಂದರೆ ಇದು ಬಕ್ರೀದ್ಗೆ ಕೂಡ ಶೋಕಿಗೆ ತೊಗೊಳೋದು, ಅಂದರೆ ಕಟಿಂಗ್ ತೊಗೊತಾರೆ, ಅವ್ರ ಹಬ್ಬಕ್ಕೆ ಕಟ್ ಮಾಡೋಕ್ಕೆ ತೊಗೊತಾರೆ. ಬಟ್ ಚೆನ್ನಾಗಿ ಇದು ಹೈಟು ಮತ್ತು ಲೆಂತ್ ಚೆನ್ನಾಗಿ ಬರೋದ್ರಿಂದ ಮತ್ತು ನಾವು ಡ್ರೈ ಫೀಡು ಮತ್ತು ಗ್ರೀನ್ ಫೀಡ್ ಎರಡು ಕೊಡೋದು ಕೋಟಿಂಗೇ ಒಂಥರ ಡಿಫ್ರೆಂಟಾಗಿ ಬಂದ್ಬಿಡುತ್ತೆ. ಕಸಿ ಮಾಡಿಸ್ಬಿಟ್ಟು ಸಾಕಿದಾಗ ಶೈನಿಂಗ್ ಇರುತ್ತೆ. ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಟು ಸೆವೆಂಟಿ ತೌಸಂಡ್ವರೆಗೂ ಹೋಗುತ್ತೆ ಸರ್. ನನ್ನ ಶೆಡ್ಡಲ್ಲಿ ಎಪ್ಪತ್ತು ಸಾವಿರವರೆಗೂ ಕೊಟ್ಟಿದ್ದೀನಿ ಸರ್. ಲಾಸ್ಟಲ್ಲ ಅದಕ್ಕೆ ಲಾಸ್ಟ್ ಟೈಮ್ ಕೊಟ್ಟಿದ್ದೀನಿ. ಇನ್ನು ಈ ಸತಿ ಇದನ್ನ ಮತ್ತೆ ಲಾಸ್ಟ್ ಟೈಮ್ ನಾನು ಏನು ಮಾಡಿದೆ ಅಂತಂದ್ರೆ ನಮ್ಮ ಫ್ರೆಂಡ್ಸು ಕೊಟ್ಬಿಟ್ಟಿದ್ದೀನಿ. ಚಿಕ್ಕ ಮರಿಯಲ್ಲೇ ಕಸಿ ಮಾಡಿಸ್ಬಿಟ್ಟು ನಮ್ಮ ಫ್ರೆಂಡ್ಸ್ ರೈತರು ಯಾರಿದ್ದಾರೆ ಅವ್ರಿಗೆ ಕೊಟ್ಬಿಟ್ಟಿದ್ದೀನಿ. ಅವ್ರು ಏನೇನು ಬಜೆಟ್ ಗೀಚೆಗಡೆ ಕೊಟ್ಟಿದ್ರೆ ನನಗೆ ಗೊತ್ತಿಲ್ಲ. ಬಟ್ ನನ್ನ ಶೆಡ್ಡಲ್ಲಿ ಲಾಸ್ಟಲ್ಲ ಅದಕ್ಕೆ ಲಾಸ್ಟ್ ಟೈಮ್ ನಾನು ಸೆವೆಂಟಿ ತೌಸಂಡ್ ನಾನು ಲೋಕಿ ಅಣ್ಣ ಅಂತ ಅಂದ್ಬಿಟ್ಟು ಎಚ್ ಕ್ರಾಸ್ ಹತ್ರ ಇದ್ದಾರೆ, ಆ್ಯಂಡಾಗಿ ನಾನು ಕೊಟ್ಟಿದ್ದು ಎಪ್ಪತ್ತು ಸಾವಿರ ಕೊಟ್ಟಿದ್ದು ನಾನು, ಅವ್ರು ಎತ್ಕೊಂಡೋಗಿ ಮಾರಿದ್ದು. ಸೊ ನಾನು ಸ್ಟಾರ್ಟಿಂಗಲ್ಲಿ ನಿಮಗೆ ತ್ರೀ ಗೋಟ್ಸ್ ಏನು ಇಂಟ್ರಡಕ್ಷನ್ ಕೊಟ್ಟೆ. ಒಂದು ಬಂದ್ಬಿಟ್ಟು ಅಮೃತ, ಅದು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಶಿವಾಜಿನಗರಲ್ಲಿ ನಡೆದಿದ್ದು, ಪ್ಲೇಸ್ಮೆಂಟ್ ಆಗಿದ್ದು, ಫಸ್ಟ್ ಪ್ಲೇಸ್ ಆಗಿದ್ದು. ಇನ್ನೊಂದು ಬಂದ್ಬಿಟ್ಟು ಸಿಮ್ರಾನ್ದು ಹೆಬ್ಬಾಳಲ್ಲಿ two thousand twenty three February fifth ಆಗಿದ್ದು ನ್ಯಾಷನಲ್ ಕಾಂಪಿಟೇಷನಲ್ಲಿ ಸೆಕೆಂಡ್ ಪ್ಲೇಸ್ ಆಗಿದ್ದು. ಮತ್ತು ಇನ್ನೊಂದು ಬಂದ್ಬಿಟ್ಟು ನಮ್ಮ ರುದ್ರಾದು ಮೇಲ್ ಬಂದ್ಬಿಟ್ಟು ಅದಾಂತಲ್ಲಿ ಫಸ್ಟ್ ಪ್ಲೇಸ್ ಆಗಿದ್ದು. ಅದರದ್ದು ಶೀಲ್ಡ್ ಬಂದ್ಬಿಟ್ಟು ನಮ್ಮ ಫ್ರೆಂಡ್ ಹತ್ರ ಇದೆ, ರಘು ಅವ್ರ ಹತ್ರ. ಸೊ ಇದು ಬಂದ್ಬಿಟ್ಟು ಅದ್ರ ಸರ್ಟಿಫಿಕೇಟ್ಸು, ಮತ್ತು ಇದು ಬಂದ್ಬಿಟ್ಟು ಟ್ರೋಫಿ. ಇದು ಇದೇ ನಮ್ಮ ಕ್ಯಾಪ್ಟನ್ ಅಂತ ಅಂದ್ಬಿಟ್ಟು. ಇದು ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗಿ ಡೆತ್ ಆಗಿದ್ದು ಮೇಲಿದು ಅಮೃತ ಮಗ. ಅದು ಫಸ್ಟು ಪ್ರೊಡಕ್ಷನ್ ನಮ್ಮ ಮನೆಯಲ್ಲಿ ಅಮೃತ ಅದು ಹುಟ್ಟಿದ್ದು. ಸೊ ಇದು ಡೆತ್ ಆಯ್ತು. ಅದ್ರ ಮಗನೇ ರುದ್ರ ಪ್ಲೇಸ್ಮೆಂಟ್ ಆಗಿದ್ದು, ಸಾರಿ ರ್ಯಾಂಬೋ ಪ್ಲೇಸ್ಮೆಂಟ್ ಆಗಿದ್ದು ಇದರಲ್ಲಿ ನ್ಯಾಷನಲ್ ಲೆವೆಲಲ್ಲಿ.
ಕ್ಯಾಪ್ಟನ್ ಬಗ್ಗೆ ಹೇಳಿ, ಅದ್ರದ್ದು ಲೆಂತು ಅದು ಎಷ್ಟು ವರ್ಷ,
ಸರ್ ಕ್ಯಾಪ್ಟನ್ ಬಂದ್ಬಿಟ್ಟು ಇದ್ರ ತಂದೆ ಬಂದ್ಬಿಟ್ಟು ಕುಮಾರಣ್ಣ ಗಂಡು ಬಂದದು ಪ್ರೊಡಕ್ಷನ್ ಅಮೃತಾಗೆ ಮತ್ತು ಬಂದಾಗ ಬಂದಿದ್ದು. ಬಂದಾಗ ಬಂದ್ಬಿಟ್ಟು ಕುಮಾರಣ್ಣ ಮನೆ ಹೊಡೆದ. ಇದು ಆಲ್ಮೋಸ್ಟ್ ನೋಡಿ ಇದ್ರ ಇಯರ್ ಮೆಜರ್ಮೆಂಟ್ ಸಿಂಬಾಗಿಂದ ಜಾಸ್ತಿ ಇತ್ತು sir. Twenty two point eight ಇತ್ತು ಲೆಂತ್, ಬ್ರಾಡ್ ಬಂದ್ಬಿಟ್ಟು ನೈನ್ ಪಾಯಿಂಟ್ ಸೆವೆನ್ ಇತ್ತು ಅದು. ಬಟ್ ಅದನ್ನು ಕಾಂಪಿಟೇಷನ್ಗೆ ಹಾಕಬೇಕು ಅಂದರೆ ಕಾರಣಾಂತರಗಳಿಂದ ಹಾಕೋಕ್ಕಾಗಿಲ್ಲ ಅವಾಗ. ಮತ್ತೆ ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗಿ ಡೆತ್ ಆಗಿಬಿಟ್ಟಿದೆ ನಮ್ಮ ಹತ್ರ ಅದು.
ಎಷ್ಟು ಹಲ್ಲಾಗಿತ್ತು ಸರ್ ಆಗ?
ಸರ್ ಆಲ್ಮೋಸ್ಟ್ ಕ್ಯಾಪ್ಟನ್ ಒಂದು ತ್ರೀ ಇಯರ್ಸ್ ಆಗಿತ್ತು ಸರ್. ಸಿಂಬಾಗಿಂತ ಆಲ್ಮೋಸ್ಟ್ ಒನ್ ಇಯರ್ ದೊಡ್ಡವನು ಅವನು. ಫಸ್ಟು ಸಿಂಬಾಗಿಂತ ಫಸ್ಟ್ ಹುಟ್ಟಿದ್ದವನು. ಆಲ್ಮೋಸ್ಟ್ ಒಂದು ತ್ರೀ ಇಯರ್ಸ್ ಆಗಿತ್ತು ಅವನಿಗೆ.
ಸರ್ ಇದು ಎರಡೂ ಬ್ಯಾಂಗ್ಳೂರಲ್ಲಿ ನಡೆದಂಥ ಕಾಂಪಿಟೇಷನ್.
ಹೌದು, ಎಲ್ಲ ಎಲ್ಲ ಕಾಂಪಿಟೇಷನ್ ಬ್ಯಾಂಗ್ಳೂರಲ್ಲಿ ನಡೀತಿರುತ್ತೆ ಸರ್. ಇದು ಕಾಂಪಿಟೇಷನ್ಗಳನ್ನ ಹತ್ತು ಜನ ಬ್ರೀಡರ್ಸ್ಗಿಂತ ವಿಭಿನ್ನವಾಗಿರಬೇಕು ಸರ್. ನಮ್ಮ ಹತ್ರ ಕ್ವಾಲಿಟಿ ಇಯರ್ ಲೆಂತಲ್ಲಿ ಆಗಿರ್ಬೋದು, ಮತ್ತು ಇಯರ್ ವಿಡ್ತಲ್ಲಿ ಆಗಿರ್ಬೋದು, ಮತ್ತು ಪಂಚಲ್ಲಿ ಆಗಿರ್ಬೋದು, ಹೈಟಲ್ಲಿ ಆಗಿರ್ಬೋದು, ಲಂಶೋಡಲ್ಲಿ ಆಗಿರ್ಬೋದು, ಕ್ವಾಲಿಟಿ ವೈಸಲ್ಲಿ ಆಗಿರ್ಬೋದು. ಹತ್ತು ಜನ ಬ್ರೀಡರ್ಗಿಂತ ಸ್ಪೆಷಲ್ ಆಗಿದ್ರೇ ಪ್ಲೇಸ್ಮೆಂಟ್ ಮಾಡೋಕ್ಕಾಗುತ್ತೆ. ಯಾಕಂದರೆ ಸುಮಾರು ಜನ ಬ್ರೀಡರ್ಸ್ ಬರ್ತಾರೆ. ಯಾಕೆ ನಾವು ಒಬ್ಬರೇ ಅಲ್ಲ, ನಮ್ಮ ಥರನೇ ಸುಮಾರು ಜನ ಬ್ರೀಡರ್ಸ್ ಬ್ರೀಡಿಂಗ್ ಮಾಡ್ತಾ ಇರ್ತಾರೆ. ಲಾಸ್ಟ್ ಟೈಮ್ಗಿಂತ ಈ ಸತಿ ಇನ್ನೂ ಚೆನ್ನಾಗಿರೋ ಬ್ರೀಡ್ ತೆಗಿಬೇಕು, ಕ್ವಾಲಿಟಿ ಇನ್ಕ್ರೀಸ್ ಮಾಡಬೇಕು ಅಂತನ್ಬಿಟ್ಟು. ಸೊ ನಾವು ನಮ್ಮ ಹತ್ರ ಏನು ಮೇಲ್ಸ್ ಇದ್ದಾವೆ ಅದರಲ್ಲಿ ಯಾವ ಥರ ಫೀಮೇಲ್ಸ್ ಹಾಕಿ ಪ್ರೊಡಕ್ಷನ್ ತೆಗಿಬೇಕು, ಯಾವ್ದು ಹಾಕಿದ್ರೆ ಯಾವ ಥರ ಪ್ರೊಡಕ್ಷನ್ಸ್ ಬರ್ತದೆ, ಅದೇ ಮೈನ್ ಗೇಮ್ ಇದರಲ್ಲಿ. ಯಾವ ಬ್ಲಡ್ ಲೈನ್ಗೆ ಯಾವ ಬ್ಲಡ್ ಲೈನ್ ಹಾಕಿ ಮ್ಯಾಚ್ ಅಪ್ ಮಾಡಿದ್ರೆ ಪ್ರೊಡಕ್ಷನ್ ಹೆಂಗೆ ಬರ್ತದೆ ಅಂತನ್ಬಿಟ್ಟು ಅದು ಮೈನ್ ಇರೋದು. ಏನು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀರಿ, ಹತ್ತು ವರ್ಷ ನಾವು ಬ್ರೀಡಿಂಗಲ್ಲಿ ಎಕ್ಸ್ಪೀರಿಯನ್ಸ್, ಅದೇ ಮೈನ್ ಎಕ್ಸ್ಪೀರಿಯನ್ಸ್ ಇರೋದು. ಯಾವ ಯಾವ ಲೈನ್ಸ್ಗೆ ಯಾವ ಲೈನ್ ಹಾಕಿದ್ರೆ ಪ್ರೊಡಕ್ಷನ್ ಹೆಂಗೆ ಬರುತ್ತೆ ಅನ್ನೋದೇ ಮೈನ್ ಇರೋದು. ಸೊ ಹತ್ತು ಜನ ಬರಬೇಕಾದ್ರೆ ನಾವು ಕ್ವಾಲಿಟಿ ವೈಸಲ್ಲಿ ಆಗಿರ್ಬೋದು, ಬ್ಲಡ್ ಲೈನ್ ಸರ್, ಏನೂ ಕಾಂಪ್ರಮೈಸ್ ಮಾಡ್ದಿರಾ ಟಾಪಲ್ಲಿ ಟಾಪ್ ಎತ್ಕೊಂಡವ್ರನ್ನ ವಿನ್ ಹಾಕಾಗೋದು ಸರ್.
ಎಷ್ಟು ವರ್ಷ ವರ್ಷ ನಡೆಯುತ್ತೆ sir competition?
Sir yearly two thousand twenty ಒನಲ್ಲಿ ನಡೆಸಿದ್ರು, ಮತ್ತು ಅದಾದಮೇಲೆ ಕೋವಿಡ್ ಇತ್ತು, ಅದಕ್ಕೆ ಸೊ ಟೂ ಇಯರ್ಸ್ ಸ್ಟಾಪ್ ಮಾಡಿದ್ರು, ಒನ್ ಆ್ಯಂಡ್ ಹಾಫ್ ಇಯರ್. ಮತ್ತು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ನಡೆಸಿದ್ರು. ಮತ್ತು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಅಸೋಸಿಯೇಷನ್ ಚೇಂಜ್ ಅಪ್ ಆಯಿತು. ಮತ್ತೆ ಮಾಡ್ತೀನಿ ಅಂತಂದರೆ ನೋಡ್ಬೇಕು ಸರ್, ಮಾತಾಡಬೇಕು, ಅಸೋಸಿಯೇಷನಲ್ಲಿ ಮಾತಾಡಬೇಕು.
ಸರ್, ಈಗ ಎಷ್ಟೋ ಯುವಕರಿಗೆ ಆಸೆ ಇರುತ್ತೆ, ಈ ಥರದೊಂದು ಪ್ಯಾಷನ್ ಇರುತ್ತೆ, ನಾವು ಮಾಡಬೇಕು ಅನ್ನೋರಿಗೆ. ಅವ್ರಿಗೆ ಏನು ಕಿವಿ ಮಾತು ಹೇಳ್ತೀರಾ, ಏನು ಸಲಹೆ ಕೊಡ್ತೀರಾ ಶುರು ಮಾಡಬೇಕು?
ಸರ್ ಫಸ್ಟ್ ಯಾರೇ ಒಂದು ಇನ್ವೆಸ್ಟರ್ ಮಾಡಬೇಕು ಅಂತಂದರೆ ಫಸ್ಟ್ ಮೈನ್ ಔಟ್ ಬ್ರೀಡರ್ಸ್ನ ವಿಸಿಟ್ ಮಾಡಿ ಹೋಗ್ಬಿಟ್ಟು ಪ್ರತಿ ಇವಾಗ ನಂದು ಅನುಭವ ನಾನು ಹೇಳಿದ್ದೀನಿ, ನನಗೇನು ಟೆನ್ ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್. ನನಗಿಂತ ಸೀನಿಯರ್ ಬ್ರೀಡರ್ಸ್ ಸುಮಾರು ಜನ ಇದ್ದಾರೆ, ಬ್ಯಾಂಗ್ಳೂರಲ್ಲಿ ಆಗಿರ್ಬೋದು, ಮತ್ತು ಹೈದ್ರಾಬಾದ್ ಹೈದ್ರಾಬಾದ್ ದೂರ ಆಯಿತು ಬಿಡಿ, ನಮ್ಮ ಬ್ಯಾಂಗ್ಳೂರಲ್ಲಿ ಸುಮಾರು ನನಗಿಂತ ಸೀನಿಯರ್ ಬ್ರೀಡರ್ಸ್ ಇದ್ದಾರೆ. ಸೊ ಅವ್ರ ಹತ್ರ ಹೋಗಿ ಅವ್ರ ಶೆಡ್ ವಿಸಿಟ್ ಮಾಡಿದಾಗ ಅವ್ರ ಲೈನ್ಸು ಮತ್ತು ಅವ್ರ ಕ್ವಾಲಿಟಿ ಆಗಿರ್ಬೋದು, ಅವ್ರ ಬ್ಲಡ್ ಲೈನ್ ಆಗಿರ್ಬೋದು, ಒಂದು ಬ್ರೀಡರ್ಗೆ ಗೊತ್ತಿರುತ್ತೆ ಒಂದು ಪ್ರೊಡಕ್ಷನ್ ತೆಗಿಬೇಕಂದ್ರೆ ಏನು ಕಷ್ಟ ಇರುತ್ತೆ, ಒಂದು ಕ್ವಾಲಿಟಿ ಮೇಂಟೈನ್ ಮಾಡಬೇಕು ಅಂತಂದ್ರೆ. ಯಾಕಂತಂದರೆ ಒಂದು ಶೋಕಿ ಒಂದು ಶೋಕ್ ಶೋಕ್ ಮಾಡ್ಬೇಕಂದ್ರೆ ಒಂದು ಶೋಕ್ದಾರ್ ಮಾಡ್ಬೇಕಂತಂದರೆ ಕಾಸು ಮುಖ ನೋಡೋಕ್ಕಾಗಲ್ಲ. ಹತ್ತು ಜನಕ್ಕಿಂತ ನಾವು ವಿಭಿನ್ನವಾಗಿ ನಾವು ಒಂದು ಕಾಂಪಿಟೇಷನಲ್ಲಿ ಬಂದು ನಿಂತ್ಕೊಬೇಕಂತಂದರೆ, ಒಂದು ಶೋಕ್ದಾರ್ ಆಗಬೇಕಂತಂದರೆ ಕಾಸು ನೋಡೋಕ್ಕಾಗಲ್ಲ. ಸೊ ಶೋಕ್ ಮಾಡ್ಬೇಕು, ಶೋಕ್ದಾರ್ ಆಗಬೇಕು ಅಂತಂದರೆ ಇವಾಗ ನಮ್ಮ ಶೆಡ್ಡಲ್ಲಿ ಒಳ್ಳೆ ಪ್ರೈಸ್ ಬಂದು ಕೇಳೋದೊಂದು ಕೊಡೋಕ್ಕಾಗಲ್ಲ. ಕ್ವಾಲಿಟಿ ಇರೋ ವಸ್ತು ನಾನು ಇಟ್ಕೊಂಡು ನೆಕ್ಸ್ಟ್ ನೆಕ್ಸ್ಟ್ ಲೆವೆಲಲ್ಲಿ ಬ್ರೀಡಪ್ ಮಾಡಬೇಕಾಗ್ತದೆ. ಸೊ ಪ್ರತಿಯೊಂದು ಬ್ರೀಡರ್ ಹತ್ರ ಹೋದಾಗ ಒಂದು ಟೈಪ್ ಆಫ್ ಎಕ್ಸ್ಪೀರಿಯನ್ಸ್ ಅವನು ಫೇಸ್ ಮಾಡಿರ್ತಾನೆ. ಒಂದೊಂದು ಶೆಡ್ಡಲ್ಲಿ ಒಂದೊಂದು ಥರ ಎಕ್ಸ್ಪೀರಿಯನ್ಸ್ ಆಗಿರ್ತದೆ, ಒಂದೊಂದು ಬ್ರೀಡರ್ಗೆ ಒಂಥರ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ವಿಸಿಟ್ ಮಾಡಿಬಿಟ್ಟು ಎಕ್ದಮ್ ಫಸ್ಟೇ ಹೈ ಕ್ವಾಲಿಟಿಗೆ ಯಾರು ಇನ್ವೆಸ್ಟ್ಮೆಂಟ್ ಮಾಡೋಕೆ ಹೋಗ್ಬೇಡಿ. ನಾವು ಕೂಡ ಫಸ್ಟ್ ಹದಿಮೂರು ಸಾವಿರ ರೂಪಾಯಿ ಮೇಕೆಯಿಂದನೇ ಸ್ಟಾರ್ಟಪ್ ಮಾಡಿರೋದು. ಕಮ್ಮಿ ಬಜೆಟ್ ಒಂದು ಆಗ್ಬಿಟ್ಟು ಒನ್ ಇಯರ್ ಒಂದು ಅನುಭವ ನೋಡಿ, ಅದಕ್ಕೇನು ಫುಡ್ಡು ಯಾವ ಟೈಮ್ ಕೊಡಬೇಕು, ಯಾವ ಥರ ಸಪ್ಲಿಮೆಂಟ್ಸ್ ಕೊಡಬೇಕು, ನಮ್ಮ ವೆದರ್ಗೆ ಅಡ್ಜಸ್ಟ್, ಎಲ್ಲ ವೆದರ್ಗೆ ಅಡ್ಜಸ್ಟ್ ಆಗುತ್ತೆ. ಬಟ್ ನೀವು ನಿಮ್ಮ ಟೈಮಿಂಗ್ಸ್ ಯಾವ ಥರ ಅದಕ್ಕೆ ಕೊಡ್ತೀರಾ, ನನ್ಗೆ ಕೊಡೋಕ್ಕಾಗುತ್ತಾ ಸಾಕಾಗುತ್ತಾ ನೋಡ್ಬಿಟ್ಟು ತೊಗೊಳ್ಳಿ. ಸುಮ್ಮನೆ ನಾನು ಟಾಪ್ ಲೀಡರ್ ಆಗಬೇಕು ಒಂದು ಎರಡು ಲಕ್ಷ ಮೂರು ಲಕ್ಷ ಆಗ್ಬಿಟ್ಟು ನಾನು ತೊಗೊಂಡು ಬಂದೆ ಸತ್ತೋಗ್ಬಿಡ್ತು ಅದನ್ನು ಮೇಂಟೈನ್ ಮಾಡೋಲ್ಲ. ಕಮ್ಮಿ ಬಜೆಟಲ್ಲೇ ಮೂವತ್ತು ಸಾವಿರ ರೂಪಾಯಿಗೂ ಸಿಗುತ್ತೆ, ನಲ್ವತ್ತು ಸಾವಿರ ರೂಪಾಯಿಗೂ ಸಿಗುತ್ತೆ. ಕ್ರಾಸ್ ಬ್ರೀಡ್ಸ್ ತೊಗೊಂಬಂದು ಇಟ್ಟು ಒನ್ ಇಯರ್ ಅಬ್ಸರ್ವ್ ಮಾಡಿ, ನನ್ನ ಕೈಲಿ ಕೇಪಬಲ್ ಇದೆ, ನಾನು ಇದನ್ನು ಮೇಂಟೈನ್ ಮಾಡಿದ್ದೀನಿ, ನೆಕ್ಸ್ಟ್ ನಾನು ಒಳ್ಳೆ ಕ್ವಾಲಿಟಿಗೆ ಬಂಡವಾಳ ಹಾಕೋಗಿ. ಮತ್ತು ಯಾರಾದರೂ ಬಂದರೆ ಯಾರೋ ಒಬ್ಬ ಬ್ರೀಡರ್ನೇ ಫಾಲೋ ಆಗಿ, ಸುಮಾರು ಜನ ಬ್ರೀಡರ್ಸ್ ಇದ್ದಾರೆ, ಯಾರಾದ್ರೂ ಒಬ್ಬರನ್ನ ಫಾಲೋ ಆಗಿ. ಎಲ್ಲರದ್ದು ಸಜೆಷನ್ಸ್ ತೊಗೊಳಕ್ಕೆ ಹೋದರೆ ತಲೆ ಚಿತ್ರಾನ್ನ ಹೋಗ್ಬಿಡುತ್ತೆ. ನಾವು ಹಿಂಗೆ ನಾನು ನಾನು ಪಾ ಫಾಲೋ ಮಾಡ್ಕೊಂಡ್ರೆ ಪಾಲಿಸಿ ಅದೇ, ನಾನು ಯಾವ ಒಬ್ಬೇ ಬ್ರೀಡರ್ ನಾನು ಫಾಲೋ ಮಾಡ್ಕೊಂಬಂದಿರೋದು, ಮತ್ತು ಒಂದೇ ಬ್ರೀಡ್ ಲೈನ್ ಬ್ರೀಡರ್ ನಾನು ಇಟ್ಕೊಂಬಂದಿರೋದು. ಎಲ್ಲ ಇಟ್ಕೊಂಡು ಫೀಮೇಲ್ಸ್ ಎಲ್ಲ ಬ್ರೀಡರ್ಸ್ ಇಟ್ಕೊಂಡಿದ್ದೀನಿ, ಮೇಲೆ ನಾನು ಒಂದೇ ಬ್ರೀಡರ್ದೇ ಇಟ್ಕೊಂಡಿರೋದು, ಕುಮಾರ ಲೈನ್ ಒಂದು ಒಂದೇ ಇಟ್ಕೊಂಡಿರೋದು. ಫಾಲೋ ಮಾಡೋದು ಅಷ್ಟೇ, ನಾನು ಅವರೊಬ್ಬರನ್ನ ನಾನು ಬ್ರೀಡಿಂಗ್ ಸೆಕ್ಟರಲ್ಲಿ ಫಾಲೋ ಮಾಡ್ಕೊಂಡು ಬಂದಿರೋದು. ಸೊ ಅದಕ್ಕೆ ನಾನು ಹೇಳ್ತೀನಿ, ಎಲ್ಲರದು ಮಾತು ಕೇಳೋದ್ಕಿಂತ ಡೈರೆಕ್ಟ್ ಫಾರ್ಮ್ಸ್ಗೆ ಹೋಗಿ ವಿಸಿಟ್ ಮಾಡಿ ಟೈಮ್ ಕೊಟ್ಟು ಇನ್ವೆಸ್ಟ್ ಮಾಡೋಕ್ಕಿಂತ ಮುಂಚೆ ಎಕ್ಸ್ಪೀರಿಯನ್ಸ್ ಕ್ಲೀನಾಗಿ ತೊಗೊಂಡು ಮತ್ತೆ ಸ್ಟಾರ್ಟಪ್ ಮಾಡೋಕ್ಕೆ ಹೇಳ್ತೀನಿ ಸರ್.
ಫೀಮೇಲು ಮೇಲು ಒಂದೇ ಫಾರ್ಮಲ್ಲಿ ತೊಗೋಬೇಕಾಗುತ್ತಾ ಹೇಗೆ ಸರ್?
ಸರ್ ಒಬ್ಬರ ಹತ್ರನೇ ತೊಗೊಳ್ಳಿ ಸರ್, ತೊಂದರೆ ಏನಿಲ್ಲ. ಇವಾಗ ನಮ್ಮ ಹತ್ರನೇ ಇವಾಗ ಬೇರೆ ಬೇರೆ ಲೈನ್ಸ್ ಫೀಮೇಲ್ಸ್ ಇರುತ್ತೆ, ಅದ್ರಲ್ಲಿ ಬಂದಿರೋ ಪ್ರೊಡಕ್ಷನ್ಸ್ ತೊಗೊಬೋದು. ಒಬ್ಬರ ಹತ್ರನೇ ತೊಗೊಂಡು ಒಬ್ಬರ ಹತ್ರನೇ ಸಜೆಷನ್ ತೊಗೊಳ್ಳಿ, ಒಬ್ಬರನ್ನೇ ಫಾಲೋ ಅಪ್ ಮಾಡಲಿ. ಅದಕ್ಕಿಂತ ಮುಂಚೆ ಹತ್ತು ಫಾರ್ಮ್ ವಿಸಿಟ್ ಮಾಡಲಿ. ಯಾರು ಕಂಫರ್ಟಬಲ್ ಅನ್ಸಿದ್ರೆ, ಅವ್ರಿಗೆ ಯಾರು ರೆಸ್ಪಾಂಡ್ ಮಾಡ್ತಾರೆ ಅನ್ಸಿದ್ರೆ ಅಂಥವ್ರ ಹತ್ರನೇ ನೋಡಿ ಆರಾಮಾಗಿ ತೊಗೊಳ್ಳಿ. ಇಂಥವ್ರ ಹತ್ರನೇ ತೊಗೊಳ್ಳಿ, ಅಂಥವ್ರ ಹತ್ರನೇ ತೊಗೊಳ್ಳಿ ಅಲ್ಲ, ಯಾರ ಹತ್ತಾದ್ರೂ ತೊಗೊಳ್ಳಿ. ಫಸ್ಟು ಬಂಡವಾಳ ಏನೇ ಹಾಕಂಗಿದ್ರೆ ಮೀಡಿಯಮ್ ಬಜೆಟಲ್ಲಿ ಹಾಕ್ಬಿಟ್ಟು ಫಸ್ಟ್ ಅನುಭವ ನೋಡಿ ಮತ್ತೆ ಇನ್ವೆಸ್ಟ್ಮೆಂಟ್ ಹಾಕಿ. ಸುಮ್ಮನೆ ಲಕ್ಷಾಂತರ ರೂಪಾಯಿ ತೊಗೊಂಡೋಗಿ ಮತ್ತೆ ಅದು ಮೇಂಟೈನ್ ಮಾಡೋಕ್ಕಾಗ್ದಿರಾ ಹೆಚ್ಚು ಕಮ್ಮಿ ಆಗೋದು ಬೇಡ ಅಂತಂದ್ಬಿಟ್ಟು.
ಸರ್, ನಿಮ್ಮ ಫಾರ್ಮು ಎಲ್ಲ ಬರುತ್ತೆ, ನಿಮ್ಮದು ಅಡ್ರೆಸ್?
ಸರ್ ನಂದು ಬಂದ್ಬಿಟ್ಟು ಕೋಲಾರ ಇಂದ ಚಿಂತಾಮಣಿಗೆ ಹೋಗೋ ರೋಡಲ್ಲಿ ಸುಕ್ಟೂರ್ ಅನ್ನೋ ಊರು ಬರುತ್ತೆ. ಸುಕ್ಟೂರಲ್ಲಿ ಇರೋದು ಫಾರ್ಮು. ಕೋಲಾರಿಂದ ಒಂದು ಟೆನ್ ಕಿಲೋಮೀಟರ್ಸ್ ಅವೇ ಚಿಂತಾಮಣಿ ರೋಡಲ್ಲಿ ಸುಕ್ಟೂರ್ ಅನ್ನೋ ಫಾರ್ಮಲ್ಲಿ ಬರುತ್ತೆ. ಫಾರ್ಮ್ ಯಾರಾದರೂ ವಿಸಿಟ್ ಮಾಡಬೇಕು ಅಂತಂದರೆ ಒನ್ ಡೇ ಬಿಫೋರ್ ಕಾಲ್ ಮಾಡ್ಕೊಂಬಂದರೆ ನಾನು ಫ್ರೀ ಮಾಡ್ಕೊತೀನಿ. ಯಾಕಂದರೆ ಎನಿ ಟೈಮ್ ನಾನು ಫಾರ್ಮಲ್ಲಿ ಇರಲ್ಲ. ನನಗೆ ಸಿಗೋದ್ರೆ ಪರ್ ಡೇ ಟೂ ಅವರ್ಸ್ ಅಷ್ಟೇ ಟೈಮ್ ಸಿಗೋದು ಫಾರ್ಮಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ಸಂಡೇಸ್ ಹೊತ್ತಾದರೆ ಬೇಕಾದ್ರೆ ಇರ್ತೀನಿ, ಫುಲ್ ಹೋಲ್ ಡೇ ಇರ್ತೀನಿ ಸಂಡೇಸ್ ಹೊತ್ತು. ಬೇಕಾದ್ರೆ ಕಾಲ್ ಮಾಡ್ಕೊಂಬಂದರೆ ಫಾರ್ಮ್ ವಿಸಿಟ್ ಮಾಡ್ಬೋದು ಸರ್. ಸರ್ ಕಾಂಟ್ಯಾಕ್ಟ್ ನಂಬರ್ ನಂದು ಬಂದ್ಬಿಟ್ಟು nine double eight double zero five two double zero six. ಇನ್ನೊಂದು ನಂಬರ್ ಬಂದ್ಬಿಟ್ಟು eight double six zero nine six eight double two zero.
ಇಷ್ಟೊತ್ತು ನಮ್ಮ Krushi Geleya channel ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು ಸರ್.
ನಮಸ್ತೆ ಸರ್.